kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है, परंपरागत।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಚೇಲವರದ PA ನಂದಕುಮಾರ್ ಅವರ ಕೃಷಿ ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ನಂದಕುಮಾರ್.
ನಮಸ್ತೆ ಸರ್.
ಮುಖ್ಯವಾಗಿ ತಾವು ಜೇನು ಕೃಷಿಯಲ್ಲಿ ತೊಡಗಿದ್ದೀರಾ.
ಹೌದು ಸರ್.
ಅದರ ಜೊತೆಗೆ ಬೇರೆ ಬೇರೆ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದೀರಾ.
ಹೌದು.
ಯಾವ್ಯಾವ ಬೆಳೆಗಳು ಅವು?
ನಮ್ಮಲ್ಲಿ ಕಾಫಿ ಇದೆ, ಏಲಕ್ಕಿ ಇದೆ, ಅಡಿಕೆ ಇದೆ, ವಿನಿಲ್ ಇದ್ದಾವೆ, ಕೊಕ್ಕೋ ಹಾಕಿದ್ದೀವಿ, ಎಲ್ಲ ಮಿಶ್ರ ಆಗಿ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಕಿತ್ತಲೆ, ನಿಂಬೆ ಇಂಥವು ಬೇರೆ ಬೇರೆ ಬೆಳೆಗಳು ಕೂಡ ನಿಮ್ಮಲ್ಲಿ ಇದ್ದಾವೆ ಅಂತ.
ಕಿತ್ತಲೆ ನಿಂಬೆಲ್ಲ ಇದ್ದಾವೆ. ಇದ್ದಾವೆ ಸರ್, ಇದ್ದಾವೆ ಸರ್.
ಮತ್ತು ಈ ಮರಗಳ ಬೆಳೆಗಳು ಏನಾದರೂ ಇದ್ದಾವೆ?
ಮರಗಳು ಅಗರವುಡ್ ಇದ್ದಾವೆ ಸರ್.
ಆಗಾರ್ವುಡ್ಡು.
ಹ್ಞೂ,
ಈ ರೀತಿ ಸಾಕಷ್ಟು ವೈವಿಧ್ಯಮಯವಾದ ಕೃಷಿ ಮಾಡ್ತಾ ಇದ್ದೀರಾ ನೀವು.
ಹೌದು ಸರ್.
ಜೊತೆಗೆ ಜೇನು ಪೆಟ್ಟಿಗೆಗಳನ್ನು ಇಟ್ಕೊಂಡಿದ್ದೀರಾ?
ಜೇನು ಪೆಟ್ಟಿಗೆ ಇದ್ದಾವೆ, ಒಂದು 11 ಹಸು ದನಗಳಿದ್ದಾವೆ, ಕರಗಳು ಎಲ್ಲ ಸೇರಿ ಮಾಮೂಲಿ ನಮ್ಮ ಮಲೆನಾಡು ಗಿಡ್ಡಗಳು,
ಓಹೋ, ಹಸುಗಳು,
ಹಸುಗಳು, ಎತ್ತುಗಳು ಎಲ್ಲ ಆಗಿ ಎತ್ತುಗಳಿದ್ದಾವೆ.
ಎತ್ತುಗಳು ಇದ್ದಾವೆ. ಅವನ್ನೆಲ್ಲ ಏನಕ್ಕೆ ಕೃಷಿಗೆ ಬಳಸ್ತೀರಾ ಹೇಗೆ ರೀ?
ಕೃಷಿಗೆ ಅಂತೇಳಿದರೆ ನನಗೆ ಈ ಹೋರಿ ಕರಗಳು ಅಂತೇಳಿ ಭಾಳ ಇಷ್ಟ ನಂದು, ಅದು ಅದೇ ಥರ ಬಂದುಬಿಟ್ಟಿದೆ.
ಹ್ಞೂ. ಓಹ್, ಹಸುಗಳು ಇದ್ದಾವೆ.
ಅದೇ ಹಸುಗಳಿದ್ದಾವೆ, ಅವನ್ನೆಲ್ಲ ಸಾಕೊಂಡಿದ್ದೀವಿ ಸರ್.
ಓ. ಹ್ಞೂ. ಮುಖ್ಯವಾಗಿ ಗಂಜು, ಸಗಣಿ,
ಗಂಜಳ ಸಿಗ್ತದೆ, ಸಗಣಿ ಸಿಗ್ತದೆ, ಹಾಲು ಸಿಗ್ತದೆ.
ಹಾಲೂ ಸಿಗುತ್ತೆ,
ಹಾಲು ನಮ್ಮ ಖರ್ಚಿಗಿದ್ದಿದ್ರೆ ಮಾತ್ರ ಕರ್ಕೊಳ್ತೇವೆ. ಮಲೆನಾಡು ಗಿಡ್ಡದಲ್ಲಿ ಅಷ್ಟೇ ಹಾಲು ಬರೋದು, ಕಡಿಮೆ ಬರ್ತದೆ ಹಾಲು.
ಕಡಿಮೆ ಬರುತ್ತೆ, ಆದರೆ ನಿರ್ವಹಣೆ ಸುಲಭ.
ನಿವಾರಣೆ ಸ್ವಲ್ಪ. ಮತ್ತು ಸಾಧಾರಣವಾಗಿ ಸಾವಯವದಲ್ಲೇ ಮಾಡೋಣ ಅಂತೇಳಿ ನಮ್ಮದೊಂದು ಭಾಗ. ನಾವು ಸಾವಯವ ಮಾಡಿದಾಗ ನಮಗೆ ಜೇನು ಕೃಷಿಗೆ ಇನ್ನೂ ಅನುಕೂಲ ಆಗುತ್ತದೆ ಸರ್.
ಓಹ್, ಅನುಕೂಲ ಆಗುತ್ತೆ. ಯಾಕೆಂದರೆ ನೀವು ರಾಸಾಯನಿಕ ಸಿಂಪಡಣೆ ಮಾಡಲಿಲ್ಲ ಅಂದರೆ ಜೇನು ಕೃಷಿಗೆ ಅನುಕೂಲನೇ ಅದು.
ಹಾಂ, ಅನುಕೂಲ ಸರ್, ತೊಂದರೆ ಆಗುತ್ತೆ ಸರ್.
ಸಿಂಪಡಣೆ ಮಾಡಿದ್ರೆ ತೊಂದರೆ ಅದು.
ನಮಗೆ ಬೋರ್ಡ್ ಹೊಡೆದ್ರೂ ಪರವಾಗಿಲ್ಲ, ಬೇರೆ ಕಳೆನಾಶಕ ಇವತ್ತು ಮಾರಕ ಆಗಿಬಿಟ್ಟಿದೆ. ಯಾಕೆಂದರೆ ದನಗಳಿಗೂ ಮೇಯುವಂಗಿಲ್ಲ, ಬೇರೆ ಜೀವಿಗಳಿಗೂ ಮೇಯುವಂಗಿಲ್ಲ, ಆ ಥರ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಮದು ಮುಖ್ಯವಾದ ಬೆಳೆ ಕಾಫಿನೇ?
ಕಾಫಿ ಇದೆ ಸರ್.
ಹಾಂ ಹಾಂ ಹಾಂ. ಯಾವ ಕಾಫಿ ಇದೆ ನಿಮ್ಮದು?
ನಮ್ಮಲ್ಲಿ ರೋಬೆಸ್ಟ್ ಇದೆ ಸರ್, ಅರ್ಬಿ ಇದೆ ಮಧ್ಯದಲ್ಲಿ. ರೋಬೆಸ್ಟ ಮಧ್ಯದಲ್ಲಿ ಇದ್ದಿದ್ದನ್ನು ಸುಮಾರು ಕಡ್ದಾಕ್ಬಿಟ್ಟಿದ್ವಿ ಬೇಡ ಅಂತೇಳಿ.
ಹ್ಞೂ.
ಅದರ ಬದಲಿಗೆ ಮತ್ತೆ ಕೊಡಗಿನ ಕಿತ್ತಳೆ ಹಳೆಯ ಕಾಲದಿಂದ ಬಂದಿದೆ ಅದು. ಈಗ ಕಡಿಮೆ ಮಾಡಿದ್ದೀವಿ.
ಅರೇಬಿಕಾ ಕಡಿಮೆ ಮಾಡಿದ್ದಾರೆ ಈಗ.
ಕಡಿಮೆ ಮಾಡಿ ಈಗ ಅರ್ಬಿ ಕಡಿಮೆ ಮಾಡಿ ರೋಬೆಸ್ಟನ್ನು ತುಂಬ ಕಡ್ದು ಮಧ್ಯಕ್ಕೆ ಕಿತ್ತಳೆ ಹಾಕಿ ಈಗ ಬಂದುಬಿಟ್ಟಿದೆ.
ಹಾಂ
ಇನ್ನೊಂದು 2 ವರ್ಷದಲ್ಲಿ ಚೆನ್ನಾಗಿ ಫಸಲು ಬರ್ತದೆ.
ಹಾಂ ಹಾಂ ಹಾಂ.
ಈಗ 1 2 4 ಕಣಕ್ಕಾಗಿದೆ.
ಹ್ಞೂ. ಕಾಫಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕಾಗತ್ತೆ ಒಳ್ಳೆ ಬೆಳೆ ಪಡಿಬೇಕು ಅಂದರೆ?
ಒಳ್ಳೆ ಬೆಳೆ ಬೆಳಿಬೇಕಂದ್ರೆ ಒಂದು ಕಪಾತು ಮುಖ್ಯ, ಗಿಡ ಕಪಾತು ಮುಖ್ಯ.
ಹಾಂ, ಈ ಗಿಡ ಕಪಾತ ಯಾವಾಗ ಮಾಡ್ತೀರಾ ಅದು?
ಅದು ಸಾಧಾರಣ ಏಪ್ರಿಲು ಮೇಲಿ ಮಾಡ್ಕೊಳ್ಬೋದು.
ಹ್ಞೂ
ಇನ್ನೊಂದು ಏನಾಗುತ್ತೆ, ನೀರು ಕೊಡೋಕ್ಕೆ ಅನುಕೂಲ ಇದ್ದಾಗ ಸಾಧಾರಣ ಫೆಬ್ರವರಿಲಿ ಕಪಾತ್ ಮಾಡಿ ಜೊತೆಯಲ್ಲಿ ನೀರು ಕೊಟ್ಟರೆ ಕಾಫಿ ಚೆನ್ನಾಗಿ ಬರ್ತದೆ ಸರ್.
ಹ್ಞೂ. ಹಾಂ.
ನಮ್ಮಲ್ಲಿ ನೀರು ಕೊಟ್ಟರೂ ಪ್ರಯೋಜನ ಆಗಲ್ಲ, ಯಾಕೆಂದರೆ ನಮ್ಮಲ್ಲಿ ಸ್ವಲ್ಪ ಚಳಿ ವಾತಾವರಣ ಇದೆ, ಮತ್ತು ನಮ್ಮಲ್ಲಿ ಮಂಜು ಕೂರ್ತದೆ.
ಹ್ಞೂ. ಹೌದು.
ಅದರಿಂದ ಕಾಫಿ ಜಾಸ್ತಿಯಾಗಿ ಉದುರದೆ ಜಾಸ್ತಿ ಆಗುತ್ತದೆ.
ಹಾಂ ಹಾಂ ಹಾಂ
ಅದನ್ನು ಕಪಾತ್ ಮಾಡ್ತೀವಿ. ಮತ್ತು ಈಗಿನ ಬೆಲೆಗೆ ಬೇಕಾಗಿ ಕಾಫಿಯಿಂದ 3-4 ಗೊಬ್ಬರ ಹಾಕ್ತಾ ಇದ್ದಾರೆ, ವಿಪರೀತವಾಗಿ ಬೆಳೆ ಬೆಳಿತಾರೆ.
ಹಾಂ. ನೀವು ಎಷ್ಟು ಸರಿ ಕೊಡ್ತೀರಾ ಗೊಬ್ಬರ?
ನಾವು ಒಂದು ಸಲ ಗೊಬ್ಬರ ಮನೆ ಹತ್ರ ನಾವು ಗೊಬ್ಬರನೇ ಕೊಡಲ್ಲ.
ಹ್ಞೂ
ಯಾರಾದರೂ ಹೇಳಿದ್ರೆ ಗೊಬ್ಬರ ಹಾಕಿ ಆಯ್ತಾ ಅಂತ ಕೇಳ್ತಾರೆ, ಆಯಿತು ಅಂತ ಹೇಳೋದು. ಯಾಕೆಂತ ಹೇಳಿದ್ರೆ ನನ್ನ ಆಸೆ ಸಾವಯವದಲ್ಲಿ ಬೆಳೆಯೋಣ.
ಹ್ಞೂ. ಅಂದರೆ ಕೊಟ್ಟಿಗೆ ಗೊಬ್ಬರ ಕೊಡ್ತೀರಾ?
ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ ಸರ್.
ಯಾವಾಗ ಕೊಡ್ತೀರಾ ಅದನ್ನ?
ಸಾಧಾರಣ ನಾವು ಮಧ್ಯಕ್ಕೆ ಒಂದು ಕೊಟ್ಟಿಗೆದು ಸಗಣಿನ ಒಂದು ಭಾಗಕ್ಕೆ ಹಾಕ್ತೀವಿ. ಅದು ನಾವು ಹುಲ್ಲಿಗೋಸ್ಕರ ಮಾರಾಟಕ್ಕೆ ಇಡ್ತೀವಿ.
ಹ್ಞೂ
ದನಗಳಿಗೆ ಹುಲ್ಲು ಕೊಡಬೇಕು. ಸುಮಾರು ಒಂದು ವರ್ಷಕ್ಕೆ ಒಂದು 25,000ದಷ್ಟು ಹುಲ್ಲಿಗೆ ಬೇಕಾಗುತ್ತದೆ.
ಹ್ಞೂ. ಹಾಂ
ಸಗಣಿ ಕೊಟ್ಟು ಹುಲ್ಲು ತಗೊಳ್ತೀವಿ.
ಹಾಂ. ಅಂದರೆ ನಿಮ್ಮ ಬೆಳೆಗೂ ಸಾಕಷ್ಟು ಸಗಣಿ
ನಮ್ಮ ಬೆಳೆಗೆ ಸಾಕಷ್ಟು ಹಾಕಿ ಉಳಿದನ್ನು ಮಾರ್ತೀವಿ ಸರ್.
ಸರಿ, ಗೊಬ್ಬರ ಸಾವಯವ ಗೊಬ್ಬರ ಕೊಡ್ತೀರಾ?
ಹೌದು ಸರ್.
ಮರ ಕಪಾತು ಇದೆಲ್ಲ ಯಾವಾಗ ಮಾಡ್ತೀರಾ?
ನಾವು ಜಾಸ್ತಿ ಮರ ಕಪಾತ್ ಮಾಡಲ್ಲ, ಒಂದು ಲೆವೆಲ್ಲಾಗಿ ಒಂದು 20 ಅಡಿ 30 ಅಡಿ ಮಾತ್ರ ತಗೊಳ್ತೀವಿ.
ಹಾಂ.
ನಮ್ಮ ತೋಟ ನೆರಳಲ್ಲೇ ಇದ್ದೇವೆ. ಯಾರು ಬಂದರೂ ಒಳಗಡೆ ನೋಡಿದಾಗ ಮಾತ್ರ ಗೊತ್ತು, ಯಾಕೆಂದರೆ ಮಿಶ್ರಾಗಿ ಹಾಕಿದ್ದಾರೆ ಅಂತ.
ಹ್ಞೂ. ಹಾಂ
ಯಾರಾದರೂ ಹೊರಗಡೆ ನೋಡಿದರೆ ಯಾಕೆ ಇಷ್ಟೊಂದು ಸೇಡ್ ಇಟ್ಕೊಂಡಿದೆ ಅಂತ ಕೇಳ್ತಾರೆ.
ಹಾಂ.
ನಾವು ಆದಷ್ಟು ಕಾಡು ಮರಗಳನ್ನು ಉಳಿತಾಯ ಮಾಡಿಕೊಂಡ್ರೆ ನಮಗಿಲ್ಲಿ ಕಾಫಿ 2 ಚೀಲ ಜಾಸ್ತಿ ಬಂತು ಅಂತ ನಾವು ಇದು ಮಾಡೋದಕ್ಕಿಂತ ಇಲ್ಲಿ 10 kg ಏನು ಬಂದರೆ ನಮಗೆ 10,000 ತುಂಬ ಸುಲಭದಲ್ಲಿ ಬರುವಂಥದ್ದು.
ಹ್ಞೂ ಹ್ಞೂ. ಹಾಂ. ಹೂ ಅರಳಿದಷ್ಟು ಅನುಕೂಲ ಅದು ನಿಮ್ಮ ಜೇನು ಕೃಷಿಗೆ?
ಅನುಕೂಲ ಅನುಕೂಲ ಜೇನು ಕೃಷಿಗೆ ಅನುಕೂಲ ಸರ್.
ಅಂದರೆ ನೀವು ಮಳೆ ಆಶ್ರಿತವಾದಾಗಲೇ ಹೂವು ಪಡ್ಕೊಳ್ತೀರಾ ಅಥವಾ ಸ್ಪ್ರಿಂಕ್ಲರ್ ಮಾಡ್ತೀರಾ?
ಇಲ್ಲ, ಸ್ಪ್ರಿಂಕ್ಲರ್ ನಮಗೆ ಗ್ರಾವಿಟಿ ಇದೆ.
ಹ್ಞೂ
ಮೊದಲು ನಾವು ಕಾಫಿಗೆ ಅಂತೇಳಿ ಗ್ರಾವಿಟಿ ಮಾಡ್ತಾ ಇದ್ವಿ.
ಹ್ಞೂ
ಈಗ ಎಲ್ಲ ಮುಂದಕ್ಕೆ ಏನು ಮಾಡೋಣ ಅಂತ ಇದ್ದೀವಿ. ಕಾಫಿ ಮಧ್ಯದಲ್ಲಿ ಏಲಕ್ಕಿ ಚೆನ್ನಾಗಿ ಬರ್ತದೆ ಸರ್. ನಮ್ಮ ನೆರಳಿರೋ ತೋಟದಿಂದ ಏಲಕ್ಕಿ ಚೆನ್ನಾಗಿ ಬರ್ತದೆ. ಇಲ್ಲಿ ಕೊಡಗಿನಲ್ಲಿ ಎಲ್ಲ ರೋಬೆಸ್ಟ್ ಬೆಳೀತಾರೆ.
ಹ್ಞೂ
ಆವಾಗ ನಾವು ಸ್ವಲ್ಪ ಬದಲಿ ಮಾಡಿಕೊಂಡು ನಡೀತದೆ ಸರ್.
ಅರೇಬಿಕಾಕ್ಕೆ ಸ್ವಲ್ಪ ನೆರಳು ಜಾಸ್ತಿ, ರೋಬಸ್ಟಾಕ್ಕೆ ನೆರಳು ಕಡಿಮೆ ಇರಬೇಕು.
ಅರ್ಬಿಕ ನಡೀತದೆ, ನೆರಳು ಕಡಿಮೆ ಇರಬೇಕು.
ಅರೇಬಿಕಾ ಬರುತ್ತೆ, ರೋಬಸ್ಟಾಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ ಅದು.
ಬರಲ್ಲ ಸರ್.
ಅದರಿಂದ ನೆರಳು ನಿರ್ವಹಣೆ ಮಾಡೋದು ಅಷ್ಟು ಆಗ್ತಾ ಇಲ್ಲ ಈಗ.
ಆಗ್ತಾ ಇಲ್ಲಲ್ಲ, ಆಗುತ್ತದೆ, ಜಾಸ್ತಿ ಬೇಡ ಅಂತ.
ಮರಗಳನ್ನ ಕಡಿಯೋದು ಬೇಡ ಅಂತ.
ಬೇಡ ಅಂತೇಳಿ.
ಆದರೂ ಇಳುವರಿ ಏನು ಕಡಿಮೆ ಆಗಿಲ್ಲ.
ಇಳುವರಿ ಮಾಮೂಲಿಯಾಗಿ ಸಿಗ್ತದೆ, ಸಿಕ್ಕಿದಷ್ಟು ಸಾಕು ಅಂತೇಳಿ.
ಎಷ್ಟು ಚೀಲ ಸಿಗುತ್ತೆ ನಿಮಗೆ?
ನಾವು ನಮಗೆ ಅಷ್ಟೇ ಚೇಲಾವರದಲ್ಲಿ ಅಮ್ಮಮ್ಮ ಅಂತೇಳಿ ಬಂದ ನಮ್ಮ ಏರಿಯಾದಲ್ಲಿ ಬಂದರೆ ತುಂಬ 4-5 ಸಲ ಗೊಬ್ಬರ ಹಾಕಿದ್ರೆ ಒಂದು 20-22 ಚೀಲ ಎಕರೆಗೆ ಬರ್ಬೋದು. ಇಲ್ಲ ಮಾಮೂಲಿಯಾಗಿ ಹೋಗ್ತಾ 11-12 ಚೀಲ ಎವರೇಜ್ ಸಿಗುತ್ತೆ, ಸಾಕು ಅಷ್ಟೇ.
ನಿಮ್ದು ಎಷ್ಟು ಬರುತ್ತೆ?
ನಾವು ಜಾಸ್ತಿ ಅದಕ್ಕೆ ಇದು ಮಾಡಲ್ಲ, ಬಂದಷ್ಟು ಸಾಕು ಅಂತೇಳಿ.
ಹಾಂ ಹಾಂ ನಿರೀಕ್ಷೆ ನಿಮ್ಗೆ ಎಷ್ಟು ಬರ್ತಾ ಇದೆ ಈಗ
ನಮಗೆ ಅಷ್ಟೇ ಸರ್, ಒಂದು 11 ಚೀಲ ಬರ್ತದೆ ಎಕರೆಗೆ.
ಎಕರೆಗೆ?
ಎಕರೆಗೆ 11 ಚೀಲ.
ಅಂದರೆ ನೀವು ಎಷ್ಟು ನಿರೀಕ್ಷೆ ಇಟ್ಕೊಂಡಿಲ್ಲ ನಿಮ್ಗೆ ಜನ.
ಹಾಂ, ಬೇಡ ಅಂತೇಳಿ. ನಮಗೆ ಇದನ್ನು ಹೋದರೆ ಇದು 35ಗೆ ತಗೊಂಡೋದ್ರೆ ಇಲ್ಲಿನ ಬಾಕಿ ಎಲ್ಲ ನಷ್ಟ ಆಗಿಬಿಡ್ತದೆ, ಬೇರೆ ಯಾವುದು ಬರಲ್ಲ.
ಹ್ಞೂ ಮತ್ತು ಕಾಫಿ ಬೆಳೆಗೆ ಸುಣ್ಣ ಎಂತನೇ ಏನಾದ್ರು ಕೊಡ್ತೀರಾ?
ಸುಣ್ಣ ಕೊಟ್ಟಿದ್ದೀವಿ ಸರ್, ಒಂದು ವರ್ಷ ಸುಣ್ಣ ಕೊಟ್ಟಿದ್ದೀವಿ.
ಹ್ಞೂ
ಸುಣ್ಣ ಕೊಟ್ಟರು ಅಷ್ಟೇನು ಇದಲ್ಲ, ಒಟ್ಟಿನಲ್ಲಿ ನಮ್ಮಲ್ಲಿ ಜಿಗಣೆ ಇರೋದಕ್ಕೆ ಸ್ವಲ್ಪ ಸಾಯಿಲಿ ಅಂತೇಳಿ ಸುಣ್ಣ ಕೊಟ್ಟಿದ್ದೀವಿ ಹೊರತು ಕಾಫಿಗಾಗಿ ಸುಣ್ಣ ಕೊಟ್ಟಿಲ್ಲ.
ಹ್ಞೂ ಹಾಂ ಕಾಫಿಗೆ ಏನು ಕೊಟ್ಟಿಲ್ಲ. ಹಾಂ, ಅರೇಬಿಕಾ ಎಷ್ಟು ಚೀಲ ಬರುತ್ತೆ ಅಂದಾಜು?
ಅರ್ಬಿಗಷ್ಟು ಒಂದು 5 ಚೀಲ 6 ಚೀಲ ಅಷ್ಟೇ ಬರ್ಬೋದು. ಮಧ್ಯೆ ಮಧ್ಯೆ ರೋಬೆಸ್ಟ್ ಅದೇ ಒಟ್ಟಾಗಿ ಒಂದು 22 25 ಈ ಥರ ಬರ್ತದೆ ಸರ್.
ರೋಬಸ್ಟಾ?
ಅದು ಈ ವರ್ಷ ಹೇಳುವಷ್ಟು ಇದಿಲ್ಲ, ಯಾಕೆಂದರೆ ನಾನು ಹೇಳ್ತಾ ಇದ್ದೀನಲ್ಲ, ಮಳೆ ಜಾಸ್ತಿ ಅಂತೇಳಿ ಮಳೆಗೆ ತಪ್ಪು ಮಾಡ್ಕೊಳ್ಳೋದೇ ನಾವು ಅನಿಸ್ತದೆ.
ಹಾಂ ಹಾಂ ಮಳೆ ಜಾಸ್ತಿ ಆಯಿತು. ಹಾಂ
ಯಾಕೆಂದರೆ ಮರ ಕಾಡು ಹೋದಾಗ ಇತ್ತೀಚಿನ ದಿನಗಳಲ್ಲಿ ಗಾಳಿ ಕೆಳಗಡೆ ಬರಲಿಕ್ಕಾಗಿದೆ, ಮೋಡನೂ ನನ್ನ ಲೆಕ್ಕದಲ್ಲಿ ಕೆಳಗಡೆ ಇಳೀತಾ ಇದೆ.
ಹಾಂ ಹಾಂ ಹಾಂ
ಅದರಿಂದ ಎಲ್ಲ ಕೊಳೀತದೆ, ಮುಂದಕ್ಕೆ ಒಂದು ದಿವಸ ಎಲ್ಲ ಕೊಳ್ತು ಹೋಗ್ಬಿಡ್ತದೆ ಸರ್.
ಹಾಂ ಹಾಂ ಹಾಂ
ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಕೃಷಿ ಬರೋದಿಲ್ಲ.
ಹ್ಞೂ ಹ್ಞೂ
ಅದರಿಂದ ಏನಿದೆ ಸಾಧಾರಣವಾಗಿ ಏನು ಸಿಗ್ತದೆ ಅದೇ ಥರ ಮಾಡ್ಕೊಂಡು ಹೋಗೋದು ಒಳ್ಳೆಯದು ಅನಿಸ್ತದೆ.
ಹಾಂ ಅಂದರೆ ನಿಮ್ಮದು ಒಂದು ರೀತಿ ಕಣಿವೆ ಪ್ರದೇಶ, ಒಂದು ರೀತಿ ಜಾಸ್ತಿ ಒಂಥರ ಮಂಜು ಬೀಳೋ ಕಣಿವೆ ಮತ್ತು ಜಾಸ್ತಿ ನೆರಳಿರೋ ಪ್ರದೇಶ.
ಕಡಿಮೆ ಪ್ರದೇಶ ಸರ್, ನೆರಳಿರೋ ಪ್ರದೇಶ ಸರ್.
ಮಂಜು ಮುಸ್ಕೋದು ಬೆಳಗ್ಗೆ ಹೊತ್ತು ಆ ರೀತಿ.
ಹೌದು ಸರ್, ಹೌದು ಸರ್,
ಮತ್ತು ಕರಿಮೆಣಸಿನ ಬಳ್ಳಿಗಳು ಇದಾವ?
ಇದ್ದಾವೆ ಸರ್. ಈಗ ನೆರಳಿನ ಮರ ಕಪ್ಪಿಸ್ತಿದ್ವಿ.
ಅಂದರೆ ನೆರಳಿನ ಮರ ಕಪ್ಸಿದಾರ? ಹಾಂ
ಜೊತೆಗೆ ನಾವು ಈಗ ನಮ್ಮ ಅಪ್ಪಂಗಳ ಇದರಿಂದ ತೇವ ಮುಂಡಿ ಅಂತೇಳಿ ತಗೊಂಡೋಗಿದ್ವಿ, ನಮ್ಮಲ್ಲಿ ಚೆನ್ನಾಗಿ ಬರ್ತದೆ, ತೇವ ಇದ್ದರೆ ಬರ್ತದೆ.
ಹಾಂ ತೇವ ಇದ್ರೂ ಬರುತ್ತೆ ಅದು. ಹ್ಞೂ ಮತ್ತು ಪಣಿಯೂರು?
ಪನ್ನೀರ್ ಇದೆ, ಅದು ಏನಾಗ್ತದೆ ಒಂದು ವರ್ಷ ಸಿಕ್ಕುತ್ತೆ, ಮತ್ತು ಮುಂದಿನ ವರ್ಷಕ್ಕೆ ರೋಗ ಬಂದುಬಿಡ್ತದೆ.
ಹಾಂ
ನಮ್ಮಲ್ಲಿ ಮಂಜು ಕೂರೋದ್ರಿಂದ ಸ್ವಲ್ಪ ಕಷ್ಟನೇ.
ಹಾಂ
ಪನ್ನೀರ್ ಬರ್ತದೆ, ಎಲ್ಲೋ 4 ವರ್ಷಕ್ಕೆ ಬಂದರೆ ಒಳ್ಳೆ ಈಲ್ಡ್ ಬರ್ತದೆ, ಮತ್ತು ಇನ್ನು 2-3 ವರ್ಷ ಇರೋದಿಲ್ಲ ಆ ಥರ ಆಗ್ತದೆ.
ಹಾಂ ಅಷ್ಟು ಇರೋದಿಲ್ಲ. ಹಾಂ ಒಂದೊಂದು ಬಳ್ಳಿಗೆ ಎಷ್ಟು ಸಿಗ್ಬೋದು ಅಂತೀರಿ?
ಒಂದೊಂದು ಬಳ್ಳಿಗೆ ಚೆನ್ನಾಗಿ ಅದೇ 4 ವರ್ಷಕ್ಕೊಮ್ಮೆ ಬಂದರೆ 10, 12, 15 kgವರೆಗೂ ಬಂದುಬಿಡ್ತದೆ.
ಓಹೋ ಹೋ,
ಇನ್ನು 4 ವರ್ಷ 5 ವರ್ಷ ಇಲ್ಲೇನೇ ಇಲ್ಲ.
ಕಡಿಮೆ
ಇದಾದರೆ ಪರವಾಗಿಲ್ಲ, 1 kg 2 kg ಇವಾಗಲೇ ಬರೋಕ್ಕಾಗಿದೆ ತೇವಮ್ಮ.
ತೇವು.
ಅದೊಂದು ನಿಮಗೆ ಆದಾಯದ ಮೂಲ.
ಆದಾಯ ಮೂಲ ಸರ್.
ಏಲಕ್ಕಿ ಗಿಡಗಳು ಎಷ್ಟಿದಾವೆ?
ಏಲಕ್ಕಿ ಗಿಡ ಇದ್ದಾವೆ ಸರ್, ಮಧ್ಯೆ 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 ಹಾಕೊಂಡಿದ್ದೀವಿ.
ಯಾವ ತಳಿ ಅದು?
ಅದು ನಮ್ಮಲ್ಲಿ ಈಗಿನ ಹೊಸ ತಳಿನೂ ಇದೆ, ಹಳೆ ತಳಿ ಇದೆ. ಅದ್ರ ಜೊತೆಗೆ ಯಾರೋ ಹೇಳಿದ್ರು ಅಂತೇಳಿ ಇದು ನೆಲ್ಲಿ ಹಣ್ಣಿ ತಗೊಂಡು ಹೋಗಿದ್ವಿ. ನೆಲ್ಲಿ ಹಣ್ಣು ತಗೊಂಡು ಹೋಗಿದ್ದು ನಮಗೆ ನಷ್ಟವೇ ಆಯಿತು. ಯಾಕೆಂದ್ರೆ ಅದರಲ್ಲಿ ದಿಂಡಿಗೆ ವಿಪರೀತ ಹುಳ ಸೇರ್ತದೆ ಸರ್. ಹುಳ ಅದನ್ನು ಕೊರೆದು ತೀರ್ದಾಗ ನಮ್ಮ ಮಾಮೂಲಿ ನಾಡಲ್ಲಿ ಇರುವಂಥ ಏಲಕ್ಕಿಗೆ ಸೇರಕ್ಕೆ ಆಗ್ಬಿಡ್ತು. ಅದರಿಂದ ಇವಾಗ ನಾನು ಎಲ್ಲರಿಗೂ ನೆಲ್ಲಿಹಣ್ಣಿ ಬೇಡ, ನೆಲ್ಲಿಹಣ್ಣಿ ಬೆಳೆದಾದ್ರೆ ನೀವು ಅದನ್ನು ಚೆನ್ನಾಗಿ ಮಕ್ಕಳ ಥರ ನೋಡೋದಾದ್ರೆ ಮಾತ್ರ ಈ 1 kg 2 kg ಬರ್ತದೆ ಅಂತ ಆಸೆ ಮಾಡಬೇಡಿ. ನಿಮಗೆ ಅರ್ಧ kg ಸಿಕ್ಕರೆ ಸಾಕು, ನಮ್ಮ ನಾಡಿನ ಏಲಕ್ಕಿಯನ್ನೇ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ನಮ್ಮ ಸಾಂಪ್ರದಾಯಿಕ ತಳಿ ಇದ್ದರೆ ನಿರ್ವಹಣೆ ಕಡಿಮೆ ಇದ್ರೂ ನಡೆಯುತ್ತೆ.
ನಡೀತದೆ ಸರ್.
ನೆಲ್ಲಿಯಾಣಿಗೆ ಒಳ್ಳೆ ನಿರ್ವಹಣೆ ಬೇಕು.
ನಿರ್ವಹಣೆ ಬೇಕು.
ನಿರ್ವಹಣೆ ಮಾಡಿದ್ರೆ ಇಳುವರಿನೂ ಬರುತ್ತೆ ಅದು.
ಇಳುವರಿ ಬರ್ತದೆ. ಇಳುವರಿ ಬಂದಾಗ ನಾವು ನಮ್ಮ ಭೂಮಿಯಲ್ಲಿ ತುಂಬ ರಾಸಾಯನ ಹಾಕ್ಬೇಕು ಸರ್.
ರಾಸಾಯನಿಕ ಹಾಕ್ಬೇಕಾಗತ್ತೆ. ಹ್ಞೂ.
ಇನ್ನು ನಮಗೆ ಬೇಕಾದ ಜೀವಿಗಳನ್ನು ನಾವು ಕಳ್ಕೊಳ್ತೀವಲ್ಲ ಸರ್, ಅದು ಒಂದು ದಿವಸ ರೋಗ ಆಗಿ ನಮಗೆ ಬರ್ತದೆ.
ಹೌದು.
ಕೊನೆಗೆ ಯಾವುದಾಗಿಲ್ಲ ಅಂತ ನಮಗೇನೆ ರೋಗ, ಅದು ಗ್ಯಾರಂಟಿ.
ಹ್ಞೂ. ಹ್ಞೂ.
ಹಾಗೆ
ಏಲಕ್ಕಿ ಇಳುವರಿ ಹೇಗೆ ಬರ್ತಾ ಇದೆ ಅದು?
ಇಲ್ಲ, ಈ ವರ್ಷ ಕಡಿಮೆ ಸರ್, ಕಡಿಮೆ.
ಕಡಿಮೆ ಇದೆ.
ಕಳೆದ ವರ್ಷ ಅಂತೇಳಿದರೆ ಅದು ತೆಳುವಾಗಿ ಮಣ್ಣು ಕೊಡಬೇಕು ಬುಡಕ್ಕೆ.
ಕ್ಕೆಲ್ಲ ಮಣ್ಣು ಹಾಕಬೇಕು.
ಇವಾಗ ಮಣ್ಣು ಕೊಡಬೇಕು, ಈಗ ಎರ್ತೆ ಸ್ಟಾರ್ಟ್ ಮಾಡೋ. ಕಳೆದ ವರ್ಷ ಆಗಲಿಲ್ಲ, ಎಲ್ಲ ಒಣಗಿದ ತಾಳು ಕಟ್ ಮಾಡಿ ಆದಷ್ಟು ತೆಳುವಾಗಿ ಮಣ್ಣು ಕೊಟ್ಟು
ಹೌದೌದು. ಹ್ಞೂ. ಹಾಂ. ಅಂದರೆ ಕಂದುಗಳೆಲ್ಲ ಕಾಣ್ದಂಗೆ ಮಣ್ಣು ಹಾಕಬೇಕಾಗತ್ತೆ.
ಮಣ್ಣು ಹಾಕ್ಬೇಕು ಸರ್. ಹಾಗೆ ಗೆಡ್ಡೆಗಳು ಕಾಣದಾಗ ಮಣ್ಣು ಹಾಕಿದ್ರೆ ಹೊಸ ಕೂಳೆ ಚೆನ್ನಾಗಿ ಬರ್ತದೆ, ಕೊತ್ತುಗಳು ಚೆನ್ನಾಗಿ ಬರ್ತದೆ ಸರ್.
ಹಾಂ. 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 ಕೊತ್ತುಗಳು ಚೆನ್ನಾಗಿ ಬರ್ತವೆ.
ಕಳೆದ ವರ್ಷ ಏನಾಯಿತು ಅಂತೇಳಿದ್ರೆ ಮೇ 14 ಮಳೆ ಹಿಡೀತು, ಅದಕ್ಕೆ ನಮ್ಮ ಮೊದಲು ಒಳ್ಳೆ ತಾಪಮಾನ ಹೆಚ್ಚಾಯಿತು, ಆದ್ದರಿಂದ ಸ್ವಲ್ಪ ಕಡಿಮೆ ಆಯಿತು.
ಹಾಂ. ಹ್ಞೂ. ಹಾಂ. ಹ್ಞೂ. ಮತ್ತು ಅಡಿಕೆ ಮರಗಳು ಇದ್ದಾವೆ?
ಅಡಿಕೆ ಮರಗಳಿದ್ದಾವೆ ಸರ್, ಅಡಿಕೆ ಮರ ಇದ್ದಾವೆ ಸರ್, ಮಧ್ಯೆ ಮಧ್ಯೆ ಆಗಿ ಒಂದು 50-100 ಇರ್ಬೋದು.
ಎಷ್ಟಿದಾವೆ ಅವು? ಅವು ಫಸಲು ಕೊಡ್ತಾ ಇದ್ದಾವೆ?
ಫಸಲು ಕೊಡುವಂಥದ್ದು ಒಂದು 10-15 ಇದ್ದಾವೆ.
ಹಾಂ.
ಅದು ಕೆಲವು ಆನೆನೂ ಮಿಟ್ಟಾಕ್ಬಿಟ್ಟಿದೆ,
ಓಹೋ! ಆನೆದು ಕಾಟನೂ ಇದೆ.
ಆನೆ ಕಟನೂ ಇದೆ,
ಹಾಂ, ಹಾಂ. ಅದರಿಂದ ಏನು ಇಳುವರಿ ಅಷ್ಟು ಸಿಗಲ್ಲ ಅಂತೀರಿ.
ಸಿಗಲ್ಲ.
ಹಾಂ. ಅಂದರೆ ವೆನಿಲ್ಲಾ ಅಡಿಕೆ ಮರಗಳಿಗೆ ಹಬ್ಸಿದಾರಾ?
ವೆನಿಲ ಚೆನ್ನಾಗಿ ಬರ್ತದೆ ನಮ್ಮಲ್ಲಿ. ಅಡಿಕೆ ಮರಕ್ಕೆ ಹಾಕಿದ್ದೀವಿ, ಗೊಬ್ಬರ ಮರಕ್ಕೆ ಹಾಕಿದ್ದೀವಿ, ಎಲ್ಲ ಮರಕ್ಕೆ ಮಿಕ್ಸ್ ಆಗಿ ಹಾಕಿದ್ದೀವಿ.
ಎಷ್ಟು ಬಳ್ಳಿ ಇದ್ದಾವೆ ವೆನಿಲ್ಲಾ?
ಅದು ಬಳ್ಳಿ 100-150 ವರ್ಷ ವರ್ಷ ವೆನಿಲ್ದೊಂದು ಗುಣ ಅಂತೇಳಿದರೆ ಬರ್ತಾ ಇದೆ ಅಂತೇಳಿ ಕಾಯೋದಲ್ಲ, ಮುಂದಕ್ಕೆ ಗಿಡ ಹಾಕೊಂಡು ಹೋಗ್ಬೇಕು.
ಹ್ಞೂ. ಹಾಂ.
ನಾವು ಏನು ಮಾಡಬೇಕಾದ್ರೆ ಆಗಸ್ಟಲ್ಲಿ ಅದರ ತುದಿ ಕಟ್ ಮಾಡಬೇಕು, 6 ಎಲೆ ಅಷ್ಟು ಕಟ್ ಮಾಡ್ಕೊಳ್ಬೇಕು.
ಹ್ಞೂ.
6 ಎಲೆ ಕಟ್ ಮಾಡಿದಾಗ ನಮಗೆ ಹೂವು ಬರ್ತದೆ, ಬಂಚು ಬರ್ತದೆ.
ಹ್ಞೂ.
ಬಂಚು ಬಂದಾಗ ಈ 6 ಎಲೆ ಇರೋದನ್ನು ಒಂದು ಕಡೆ ನಡ್ಬೋದು.
ಹ್ಞೂ.
ಮತ್ತು ಇದರಲ್ಲಿ ಬಂಚು ಸಾಧಾರಣ ಜನವರಿ ಫೆಬ್ರವರಿಗೆ ಹೂವು ಬರ್ತದೆ.
ಹ್ಞೂ.
ಆದರೆ ಒಂದೇ ಒಂದು ಇದು ಅಂತೇಳಿ ಬೆಳಿಗ್ಗೆ 6 ಗಂಟೆಯಿಂದ 8, 8:30 ಒಳಗಡೆ ನಾವು ಕೈಯಿಂದ ಪರಾಗಸ್ಪರ್ಶ ಮಾಡಲೇಬೇಕು, ಇಲ್ಲ ಅಂತೇಳಿದರೆ ಆಗೋದಿಲ್ಲ.
ಹಾಂ, ಹಾಂ. ಹ್ಞೂ.
ಸಾಧಾರಣ ಏನಂತ ಹೇಳಿದರೆ ಮನೇಲಿ ಇರುವವರು ಯಾರಾದರೂ ಹೆಂಗಸರು ಅದೇ ಕೆಲಸ ಮಾಡಿದ್ರೆ ಭಾಳ ಉತ್ತಮ.
ಹಾಂ.
ಒಂದು 10 ಸೆಂಟಲ್ಲಿ ಒಂದು ಮಾಡಿಕೊಂಡ್ರೆ ಅವ್ರಿಗೆ ಒಂದು ವರ್ಷಕ್ಕೊಂದು 1 ಲಕ್ಷದವರೆಗೆ ದುಡಿಬೋದು ಸಾಧಾರಣ.
ಹಾಂ. ಹಾಂ. ಅಂದರೆ ಒಬ್ಬರು ಎಷ್ಟು ಹೂಗಳು ಪರಾಗಸ್ಪರ್ಶ ಮಾಡ್ಬೋದು ಒಂದು
ಒಂದು ದಿನಕ್ಕೆಂತಲ್ಲ ಸರ್, ನಾವು ಹೆಂಗಿದ್ರು ಅಮ್ಮಮ್ಮ ಅಂತೇಳಿ 12 ಗಂಟೆ ಒಳಗಡೆ ಆಗಬೇಕು. ಅದು ಮತ್ತೆ ಸೇರಿಬಿಡ್ತದೆ, ಸೇರಿದ ಮೇಲೆ ಆಗೋದಿಲ್ಲ.
ತಂಪೊತ್ತಿನಲ್ಲೇ ಮಾಡಬೇಕು.
ತಂಪೊತ್ತಲ್ಲೆಲ್ಲ ಅದು ಹೂವು ಅರಳ್ತದೆ.
ಹಾಂ.
ಹೂವು ಅರಳಿ ಸಾಧಾರಣ 12 ಗಂಟೆ ಒಳಗಡೆ ನಾವು ಮಾಡ್ಕೊಳ್ಬೇಕು.
ಹ್ಞೂ. ಹ್ಞೂ.
ಮತ್ತೆ ಅದು ಹೂವು ಸೇರಿಬಿಡ್ತದೆ, ಅದು ಮತ್ತೆ ಮುಚ್ಚೋಗ್ಬಿಡ್ತದೆ ಸರ್.
ಹಾಂ, ಮುಚ್ಕೊಂಬಿಡುತ್ತೆ. ಹ್ಞೂ.
ಆದ್ದರಿಂದ ಈ ವೆನಿಲಾದಲ್ಲೂ ಪರಾಗಸ್ಪರ್ಶ ಮಾಡಿಕೊಂಡು ಒಳ್ಳೆ ಫಲ ಪಡಿತಾ ಇದ್ದೀರ.
ಫಲ ಪಡಿತೀವಿ ಸರ್. ಫಲ ಅಂತೇಳಿದರೆ ತುಂಬ ವರ್ಷ ಮೊದಲು ಆಕಾಶವಾಣಿ ಮುಖಾಂತರ ವೆನಿಲದ್ದು ಬರ್ತಾಯಿತ್ತು.
ಹಾಂ. ಹಾಂ.
ಆವಾಗ ಇದೇನೊಂದು ಬೆಳೆ ಅಂತೇಳಿ ನಾವು ಕೂಡ ಏನು ಮಾಡಿದ್ದೀವಿ, ಇಲ್ಲಿ ಅಪ್ಪಂಗಳ ನಮ್ಮ ಏಲಕ್ಕಿ ಸಂಶೋಧನಾ ಕೇಂದ್ರದಿಂದ ತಗೊಂಡು ಹೋಗಿ ನಾವು ನಟ್ಟಿದ್ದೀವಿ.
ಹಾಂ. ಹಾಂ. ಹಾಂ.
ನಮ್ಮ ಯೋಚನೆ ಮೊದಲು ಇತ್ತು ಇದು ಕರಿಮೆಣಸಿನ ಥರೇ ಬರೋದು ಅಂತ.
ಹಾಂ.
ಆ ನಂತರ ಬಂದೆಲ್ಲ ಹೂ ಬರೋದು ಏನು ಕಾಯಿ ಆಗಲ್ಲ.
ಹಾಂ.
ನಂತರ ಮತ್ತೆ ಅಲ್ಲಿ ಬಂದು ವಿಚಾರಣೆ ಮಾಡಿ ಪರಾಗಸ್ಪರ್ಶ ಮಾಡಿ ಕಾಯಿ ಮಾಡಿದ್ವಿ, ಪರವಾಗಿಲ್ಲ.
ಹಾಂ. ಹಾಂ. ಈಗೆಲ್ಲ ಪರವಾಗಿಲ್ವಾ?
ಆಮೇಲೆ ಅದು ತಗೊಳ್ಳೋರು ಯಾರು ಅಂತ ಗೊತ್ತಿಲ್ಲ ನಮಗೆ.
ಹಾಂ.
ಆನಂತರ ಏನು ಮಾಡಿದೆ, ಇಲ್ಲಿ ಮಡಿಕೇರಿಯಲ್ಲಿ ಪುಷ್ಪ ಪ್ರದರ್ಶನ ಇತ್ತು, ಅಲ್ಲಿ ತಂದು ಒಂದು ಪ್ರದರ್ಶನಕ್ಕಿಟ್ಟೆ.
ಹಾಂ. ಹಾಂ.
ಪ್ರದರ್ಶನಕ್ಕಿಟ್ಟಾಗ ಅಲ್ಲಿ ಏನಾಯಿತು, ಅದರ ಬೈಯರ್ಸು ಗೊತ್ತಾಯಿತು.
ಹಾಂ.
ಗೊತ್ತಾಗಿ ಅವ್ರ ಮನೆಗೆ ಬಂದರು.
ಹಾಂ.
ಮನೆಗೆ ಬಂದು ಎಗ್ರಿಮೆಂಟ್ ಮಾಡಿಕೊಂಡ್ರು.
ಹಾಂ.
ಇವಾಗ ಏನಾಗುತ್ತೆ, ಆ ಕಾಲಕ್ಕೆ ಬಂದು ಅವರು ಕೊಯ್ಕೊಂಡು ಹೋಗಿರ್ತಾರೆ.
ಹಾಂ. ವರ್ಷಕ್ಕೆ ಎಷ್ಟು ಸಿಗ್ಬೋದು ಅಂತೀರಿ ನಿಮಗೆ?
ಈ ವರ್ಷ ಅಷ್ಟೇ ಒಂದು 25 kg ಸಿಗ್ಬೋದು. ಕಳೆದ ವರ್ಷ ಹಸಿ ಬೀನ್ಸಿಗೆ 600 ರೂಪಾಯಿ ರೇಟ್ ಇತ್ತು.
ಹ್ಞೂ.
ಈ ವರ್ಷ ಏನು ನಡೀತದೆ ಗೊತ್ತಿಲ್ಲ ಅದು.
ಹಾಂ.
ಯಾಕೆಂದರೆ ತುಂಬ ಬೆಳೆದ್ರೆ ಯಾವುದಾದ್ರೂ ಮಾರ್ಕೆಟ್ ಕಡಿಮೆ ಇರ್ತದೆ ಸರ್.
ಹೌದೌದೌದೌದು.
ಬೆಳೆ ಕಡಿಮೆ ಆದರೆ ದರ ಜಾಸ್ತಿ ಆಗುತ್ತೆ ಸರ್.
ಅಂದರೆ ವೆನಿಲಾ ಬಳ್ಳಿಗಳನ್ನು ಜಾಸ್ತಿ ಮಾಡ್ತಾ ಇದ್ದೀರಾ?
ಜಾಸ್ತಿ ಮಾಡ್ತಾಯಿದ್ದೀವಿ ಸರ್, ಜಾಸ್ತಿ ಮಾಡ್ತಾಯಿದ್ದೀವಿ ಸರ್.
ಜಾಸ್ತಿ ಮಾಡ್ತಾ ಇದ್ದೀರಾ. ಹಾಂ. ಅದೇನು
ಜಾಸ್ತಿ ಇಲ್ಲ, ಅದು ಏಲಕ್ಕಿ ಮತ್ತು ಈ ವೆನಿಲ ಜಾಸ್ತಿ ಮಾಡಿಕೊಂಡೇ ಹೋಗ್ಬೇಕು ಸರ್.
ಹಾಂ.
ಏಕೆಂದರೆ ನಾವು ಈ ವರ್ಷ 10 ನಟ್ಟರೆ, 10 ಹೊಸದಾಗಿ ನಟ್ಟರೆ ಅಲ್ಲಿ ಹಳೇದು ಏನಾಗ್ತದೆ, 2 3 ಕಡಿಮೆ ಆಗ್ತಾದೆ ಜಾಗದಲ್ಲಿ.
ಹಾಂ. ಹ್ಞೂ. ಹಾಂ.
ಅವಾಗ ನಾವು ಮುಂದೆ ಮುಂದೆ ಹಾಕೊಂಡು ಹೋದಾಗ ಅಲ್ಲಿಂದ ಹಿಂದಿಂದ ಒಂದು ನಷ್ಟ ಆಗ್ತಾ ಬರ್ತದೆ, ಮುಂದಕ್ಕೆ ಹೊಸ ಗಿಡ ಹಾಕೊಂಡು ಹೋಗ್ಬೇಕು, ಆವಾಗ ಮಾತ್ರ ತೋಟ ಉಳಿಯೋದು.
ಹೌದು. ಕರಿಮೆಣಸು ಅದೇ ರೀತಿ ಮಾಡು.
ಕರಿಮೆಣಸನ್ನ ಅದೇ ಥರ ಮಾಡ್ಕೊಂಡು ಹೋಗ್ಬೇಕು ಸರ್, ಹೊಸ ಹೊಸ ಬಳ್ಳಿಗಳು ಹಾಕೊಂಡು ಹೋಗ್ಬೇಕು.
ಹೊಸ ಹೊಸ ಬಳ್ಳಿಗಳು ಹಾಕ್ತಲೇ ಇರಬೇಕಾಗತ್ತೆ.
ಹ್ಞೂ
ಹಾಂ. ಮತ್ತು ಕೋಕೋನು ಇದಾವ?
ಹಾಂ, ಕೊಕ್ಕೋ ಇದ್ದಾವೆ ಸರ್.
ಎಷ್ಟಿದಾವೆ ಅವು?
ಅದೊಂದು 6 ಗಿಡ ಇದ್ದಾವೆ, ಎಲ್ಲ ಕಾಯಿ ಬರಲಿಕ್ಕಾಗಿದೆ ಸರ್.
ಹಾಂ. ಹಾಂ.
ಕಾಯಿ ಈ ವರ್ಷನೂ ಬಂದಿದೆ, ನೋಡೋಣ ಮುಂದೆ ಅದು ಮಾರಾಟ ಮಾಡ್ಬೋದು ಸರ್.
ಹಾಂ. ಅದನ್ನು ಮಾರಾಟನ ಮಾಡ್ತೀರಾ?
ಅದು ನಮಗೆ ಹತ್ತಿರದಲ್ಲಿ ಸುಳ್ಯ ಇದ್ದಾವೆ, ಈ ಕೇರಳ ಭಾಗದಲ್ಲಿ ತಗೊಂಡು ಹೋಗ್ತಾರೆ.
ಹಾಂ. ಅದು ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ,
ಮತ್ತು ಸಾಕಷ್ಟು ಎಲೆ ಉದುರಿಸುತ್ತೆ, ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ ಸರ್.
ಒಂದೊಳ್ಳೆ ಬೆಳೆನೇ ಅದು.
ಹೌದು.
ಮತ್ತು ಈ ಕಿತ್ತಳೆನೂ ಹಾಕ್ಕೊಳ್ತೀವಿ ಅಂತ ಹೇಳಿದ್ರಿ.
ಹಾಂ, ಕಿತ್ತಳೆ ಇದೆ, ಕಿತ್ತಳೆ ಇದೆ ಸರ್.
ಎಷ್ಟು ಗಿಡ ಅದು?
ಇವಾಗ ಕಾಫಿ ಗಿಡ ಕಡಿದು ಒಂದು 40 ಗಿಡನ ಕಾಫಿ ಗಿಡದ ಮೇಲೆ ದಾಟಿಸಿದ್ವಿ.
ಓಹೋ.
ಇನ್ನು 1-2 ಬರ್ತದೆ, ಇನ್ನೊಂದು 2 ವರ್ಷ.
ಹಾಂ.
ಯಾಕೆಂದರೆ ನನಗೆ ಅದೊಂದು ಬೇಜಾರಿತ್ತು, ಹಳೆ ಮರಗಳೆಲ್ಲ ಹೋಗ್ಬಿಟ್ಟು ಈಗ ಹೊಸದಾಗಿ ಹಿಡಿಬೇಕು ಅಂತೇಳಿ ಹೊಸದಾಗಿ ಮಾಡಿದ್ವಿ.
ಹಾಂ. ಹಾಂ. ಇದರ ಎಷ್ಟು ಮರಗಳು ಇದಾವೆ?
ಎಲ್ಲ ಒಂದು 60 ಗಿಡ ಹಾಕಿದ್ವಿ, ಅದು 40 ಮೇಲ್ಗಡೆ ಬಂದಿದೆ, ಗಿಡಗಳು ಬಂದಿದೆ.
ಹಾಂ ಹಾಂ ಹಾಂ. ಅದು ಇನ್ನೂ ಹಣ್ಣು ಬಿಡಬೇಕು.
ಹಣ್ಣು ಬಿಡಬೇಕು.
ಹಾಂ.
ಹಣ್ಣು ಅಂತೇಳಿದರೆ ಈ ಕಿತ್ತಳೆದು ಒಂದು ಗುಣ ಇದೆ.
ಹಾಂ.
ಅದರಲ್ಲಿ ಸಾಧಾರಣ ಇವತ್ತು ಎಲ್ಲ ನಮ್ಮ ರೈತರೆಲ್ಲ ಸ್ವಲ್ಪ ಹಿಂದೆ ಆಗ್ತದೆ. ಯಾಕೆಂದರೆ ಮಳೆಗಾಲದ ದೊಡ್ಡ ಕಿತ್ತಳೆಯಿಂದ ಬೀಜ ತೆಗಿಬೇಕು.
ಹ್ಞೂ. ಹ್ಞೂ.
ಕಿತ್ತಳೆಯಲ್ಲಿ 2 ಸಲ ಫಲ ಬರ್ತದೆ, ಒಂದು ಜೂನಲ್ಲಿ, ಇನ್ನೊಂದು ಡಿಸೆಂಬರಲ್ಲಿ.
ಹ್ಞೂ. ಹಾಂ. ಹಾಂ, ಡಿಸೆಂಬರ್ದು ಚೆನ್ನಾಗಿರುತ್ತೆ ಒಳ್ಳೆ ತಿನ್ನೋದಕ್ಕೆ.
ನಾವು ತಿನ್ನಲಿಕ್ಕೆ ಚೆನ್ನಾಗಿರ್ತದೆ, ಅದು ಬೀಜ ಅಷ್ಟು ಉತ್ತಮವಾಗಿ ಬರೋಲ್ಲ.
ಹಾಂ.
ನಮಗೆ ಜೂನದು ಒಳ್ಳೆ ಕಿತ್ತಳೆಹಣ್ಣು ಒಳ್ಳೆ ಗುಂಡಿಯಾಗಿರ್ತದೆ, ಅದರಿಂದ ಬೀಜ ತೆಗೆದ್ರೆ ನಾವು ಉತ್ತಮ ಕಿತ್ತಳೆಹಣ್ಣು ತೆಗಿಬೋದು ಸರ್.
ಹಾಂ. ಹ್ಞೂ. ಹಾಂ, ಮತ್ತು ಈ ಚಟ್ಟಳ್ಳಿಲೆಲ್ಲ ಸಸಿಗಳೆಲ್ಲ ಕೊಡ್ತಾ ಇದ್ದಾರಲ್ಲ, ಅಲ್ಲಿ ತೊಗೊಂಡು ಮಾಡ್ಕೋಬೋದು.
ಫಲ ಕೊಡ್ತಾ ಇದ್ದಾರೆ ಸರ್. ತಗೊಂಡು ಚಟ್ಟಳ್ಳಿಯಲ್ಲಿ ಕೊಡ್ತಾ ಇದ್ದಾರೆ, ತುಂಬ ಕಡೆ ಕೊಡ್ತಾ ಇದ್ದಾರೆ.
ಹಾಂ ಹಾಂ ನಿಂಬೆನೂ ಹಾಕ್ಕೊಂಡಿದ್ದೀರಾ?
ನಿಂಬೆ ಇದೆ ಸರ್. ನಿಂಬೆ ದಪ್ಪ ನಿಂಬೆ ಇದೆ, ಸಣ್ಣ ನಿಂಬೆ ಇದೆ.
ಅದನ್ನು ಏನಾದರೂ ಮಾರಾಟ ಮಾಡಬಹುದಾ?
ಎಲ್ಲ ಮಾರಾಟ ಮಾಡ್ಬೋದು.
ಹಾಂ
ನಮಗೆ ನಾವು ಇನ್ನೊಂದು ಒಂದು ಪಾರಂಪರಿಕ ವೈದ್ಯರು.
ಹಾಂ ಹಾಂ ಬೇಕಾಗತ್ತೆ ಅದು.
ಪಾರಂಪರಿಕ ವೈದ್ಯರು ಅಂತೇಳಿದರೆ ಈಗ ನಿಂಬೆಯಿಂದ ನಾವು ಸಾಧಾರಣ ಹಾವು ಕಚ್ಚಿದ್ದಕ್ಕೆ ನಿಂಬೆ ಹಣ್ಣು ಅರಿಶಿಣ ಸೇರಿಸಿ ಔಷಧಿ ಹಾಕೋದು.
ಹಾಂ ಹಾಂ ಹಾಂ
ಅದೊಂದು ಏನು ಅಂತೇಳಿದ್ರೆ ನಾವು ಏನು ಸಂಪಾದನೆ ಮಾಡ್ತೇವೆ ಅದರಲ್ಲಿ ಒಂದು ಸ್ವಲ್ಪ ಆದರೂ ದಾನ ಬೇಕಲ್ಲ ಸರ್.
ಹಾಂ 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 ಹಾಂ. ಮತ್ತು ಜೇನು ಇದೆ ನಿಮ್ಮ ವೈದ್ಯಕ್ಕೆ.
ಜೇನು ಬೇಕಾಗುತ್ತದೆ. ಅದರಿಂದ ಹೌದು ಸರ್.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ತೋಟದಲ್ಲಿ ಮಧ್ಯದಲ್ಲಿ ನಮ್ಮ ಅಶೋಕ ಗಿಡ ಹಾಕ್ಕೊಂಡಿದ್ದೀವಿ, ಶೀತಲ ಅಶೋಕ ಹಾಕ್ಕೊಂಡಿದ್ದೀವಿ, ಬೇರೆ ಬೇರೆ ಔಷಧಿ ಗಿಡಗಳು ಇದ್ದಾವೆ.
ಹಾಂ ಹಾಂ ಅವನ್ನು ಬೆಳೆಸ್ತಾ ಇದ್ದಾರೆ.
ಅವನ್ನು ಯಾರಾದ್ರು ಕಲಿಯುವ ಮಕ್ಕಳಿದ್ದರೆ, ಯಾವುದೋ PhD ಯಾವುದು ಮಾಡುವ ಮಕ್ಕಳಿದ್ದರೆ ಅವರು ಕೂಡ ಒಂದಷ್ಟು ತೋರಿಸಿ ಮುಂದಕ್ಕೆ ಅವರು ಬೆಳೀಲಿ ಅಂತೇಳಿ ಅವರಿಗೊಂದು ಇದು ಮಾಡ್ತೀವಿ ಸರ್.
ಹಾಂ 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 ಅವ್ರಿಗೂ. ಹಾಂ. ಮತ್ತು ಮ್ಯಾಂಗೋಸ್ಟೀನ್ ಕೂಡ ಇದೆ ಅಂತಿದೆ.
ಇದೆ ಸರ್. ಅದು ಫಲಕ ಬರೋಕ್ಕಾಗಿಲ್ಲ.
ಏನು ಮ್ಯಾಂಗೋಸ್ಟೀನ್ ಅದು ಹೆಂಗಿರುತ್ತೆ ನೋಡೋದಕ್ಕದು?
ಅದು ಒಂಥರ ಕಪ್ಪಣ್ಣಾಗಿರ್ತದೆ, ಒಳಗಡೆ ಹೊಡೆದಾಗ 3 ಕಳಗಳಾಗ ಇರ್ತದೆ.
ಹ್ಞೂ ಹಾಂ
ಅದ್ರ ಬೀಜ ಕಾಣೋದಿಲ್ಲ.
ಹಾಂ
ನಾವು ಈಗ ಗಿಡ ಬೇರೆ ಕಡೆ ತಂದು ಹಾಕಿದ್ದು, ನಾನು ಅವತ್ತು ತಿಂದು ಈ ಬೀಜ ಯಾಕೆ ಕಾಣೋದಿಲ್ಲ ಅಂತ ಹೇಳಿದೆ.
ಹಾಂ
ಆಗ ಮಗನ ಜೊತೆ ಕೇಳಿದೆ, ಇಲ್ಲ ಅದೇ ಬೀಜ ಅಂತ ಹೇಳಿದ್ರು.
ಹಾಂ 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 ಹಾಂ.
ಹೇಗೆ ಹಣ್ಣು ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ ಅದು.
ನಮ್ಮಲ್ಲಿ ಫಲಕ ಬಂದಿಲ್ಲ, ನಾನು ಬೇರೆ ಕಡೆ ತಿಂದೆ ಸರ್.
ಎಷ್ಟು ಸಸಿ ಹಾಕ್ಕೊಂಡಿದ್ದೀರ ಅದು?
ಚೆನ್ನಾಗಿ ಒಂದು 8 ಸಸಿ ಇದ್ದಾವೆ ಸರ್.
8 ಸಸಿ. ಹಾಂ. ಮತ್ತು ಅಗರವುಡ್ಡು ಮರಗಳಿದ್ದಾವೆ ಅಂತ ಅಂದ್ರಿ, ಅದ್ರದ್ದೇನು ವಿಶೇಷ?
ಹೌದು ಸರ್. ಅಗರ್ವುಡ್ ಅಂತ ಹೇಳಿದರೆ ಅದು ಸೆಂಟಿಗೆ ನೋವು ಹೋಗ್ತದೆ ಸರ್.
ಹ್ಞೂ
ಅದು ನಮ್ಮಲ್ಲಿ ಏನಾಯಿತು ಅಂತೇಳಿದ್ರೆ ನಮ್ಮ ಶಿರ್ಸಿಯವರು ಮೊದಲು ಅದರದ್ದು ಅಗರ್ವುಡ್ ಕಂಪೆನಿಯವರು ತಂದು ಕೊಟ್ಟರು, ಹಾಕಿದ್ದೀವಿ.
ಹಾಂ ಹಾಂ
ವರ್ಷ ವರ್ಷ ಒಂದು 50-100 50-100 ಹಾಕ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದು ತುಂಬ ಮರ ಉಳ್ಕೊಂಡಿದೆ. ಅದು ಮುಂದಕ್ಕೆ ಏನಾಗುತ್ತೆ ನೋಡಬೇಕು. ಮರ 6 ವರ್ಷದ ಮರ ಇದ್ದಾವೆ, 5 ವರ್ಷದ ಮರ ಇದ್ದಾವೆ, 7 ವರ್ಷದ ಮರಗಳಿದ್ದಾವೆ.
ಹ್ಞೂ.
ಮುಂದೆ ನೋಡೋಣ ಅಂತ ಇದು ಮಾಡಿದ್ದೀವಿ.
ಮತ್ತು ಅವಕ್ಕೆ ಸೋಂಕು ಕೂಡ ಮಾಡಬೇಕು ಅಂತ ಹೇಳ್ತಾರೆ.
ಸೋಂಕು ಪಕ್ಕದಲ್ಲಿ ಮಾಡಿದ್ದಾರೆ ಸರ್, ಹೇಗೆ ಬಂದಿದೆ ಗೊತ್ತಿಲ್ಲ.
ಹಾಂ ಹಾಂ.
ಒಟ್ಟಿನಲ್ಲಿ ನೆರಳಾಗಿ ಗೊಬ್ಬರಾಗಿ ಇರ್ತದೆ.
ಒಳ್ಳೆಯ ಮರನೇ ಅದು.
ಮರ ಚೆನ್ನಾಗಿದೆ, ಒಳ್ಳೆ ನೆರಳು ಕೊಡ್ತದೆ.
ಹ್ಞೂ ಹ್ಞೂ
ಬರೀ ಏಲಕ್ಕಿಯಾಗಿ ಮಾಡುವವರಿಗೆ ಅಗರುಡು ಉತ್ತಮ.
ಹಾಂ.
ಇನ್ನು ಅದರಲ್ಲಿ ಮರ ಹತ್ತಿ ಕೊಂಬೆ ಕಡಿತೀನಿ ಅಂತೇಳಿದ್ರೆ ಆಗಲ್ಲ, ಯಾಕಂದರೆ ಅಷ್ಟೊಂದು ಸ್ಮೂತಾದ ಮರ, ದಪ್ಪ ಕೊಂಬೆ ಹತ್ರ ಮುರಿದು ಹೋಗ್ಬಿಡ್ತದೆ.
ಮತ್ತು ಎಲೆ ಉದುರಿಸುತ್ತಾ ಅದು ಅಥವಾ ಹೇಗೆ?
ಎಲೆ ಉದುರಿಸ್ತದೆ, ಎಲೆ ಉದುರಿಸ್ತದೆ, ಮತ್ತು ಹೂ ಬರ್ತದೆ, ಕಾಯಿನೂ ಕೂಡ ಆಗ್ತದೆ ಸರ್ ಅದರಲ್ಲಿ.
ಎಲೆ. ಓ ಹಾಂ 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 ಹಾಂ.
ಹೂವು ಜೇನಿಗೆ ಹೂವು ಒಳ್ಳೆಯ ಹೂವು ಆಗ್ತದೆ.
ಅಂದರೆ ನೀವು ಮುಖ್ಯವಾಗಿ ಅದನ್ನು ವಾಣಿಜ್ಯ ಒಂದು ರೀತಿಯಲ್ಲಿ ಕೃಷಿ ಮಾಡಬೇಕು ಅಂತ ಪ್ರಾರಂಭ ಮಾಡಿದ್ದೀರ, ಅದನ್ನು ಮಾರಾಟ ಮಾಡ್ಬೋದು ಅಂತ.
ಹೌದು ಸರ್, ಮಾರಾಟ ಮಾಡ್ಬೋದು ಅಂತೇಳಿ ಹಾಕಿದ್ದೀವಿ.
ಇನ್ನು ಮುಂದೆ ನೋಡಬೇಕು ಅದಕ್ಕೆ ಈ ಶಿಲೀಂಧ್ರದ ಸೋಂಕು ತಗುಲಿಸಿ ಏನು ಅದೇನು ಈ ಸುಗಂಧ ದ್ರವ್ಯಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ.
ಮುಂದೆ ನೋಡಬೇಕು, ಮುಂದೆ ಹೆಂಗೆ ಆಗ್ತದೆ ಅಂತ. ಹೌದು ಸರ್, ಹೌದು ಸರ್.
ಅಂದರೆ ನಿಮಗೆ ಸಸಿ ಯಾರು ಕೊಟ್ಟರು ಅದು?
ಸಸಿ ಶೃಂಗೇರಿಯವರು ತಂದು ಸಪ್ಲೈ ಮಾಡ್ತಾಯಿದ್ರು.
ಹಾಂ
ಅವಾಗ ನೋಡೋಣ ಅಂತೇಳಿ ಒಂದು 10 ಗಿಡ ಅಂತಂದಿದ್ವಿ. ನೋಡುವಾಗ ನಮ್ಮ ಮಣ್ಣಿನಲ್ಲಿ ಚೆನ್ನಾಗಿ ಬರ್ತದೆ.
ಹಾಂ
ಅದಕ್ಕೆ ಈಗ ಒಂದು ಹುಳದು ಸೊಪ್ಪು ಮೇಯ್ತವೆ, ಅದನ್ನು ಕೆಲವರು ಗ್ರೀನ್ ಟೀ ಸಮೇತ ಮಾಡಿ ಕುಡಿತಾರೆ ಅದು ಸೊಪ್ಪನ್ನು.
ಹಾಂ. ಓಹೋ, ಆ ಸೊಪ್ಪನ್ನ. ಹಾಂ, ಅದನ್ನು ಒಂದು ಪ್ರಯೋಗಕ್ಕೆ ಕೈ ಹಾಕಿದ್ದೀರ.
ನಾವು
ಒಟ್ಟಾರೆ ಇಷ್ಟೆಲ್ಲ ಕೃಷಿ ಇದೆಯಲ್ಲ ನಿಮ್ಮದು, ಅಡಿಕೆ ಮರಗಳು ಎಷ್ಟಿದ್ದಾವೆ?
ಅಡಿಕೆ ಮರ ಇದ್ದಾವೆ ಸರ್. ಅಡಿಕೆ ಮರ ಕೆಲವು ಫಸಲು ಬರ್ತದೆ, ಕೆಲವು ಸಣ್ಣ ಹಾಕಿದ್ವಿ.
ಹ್ಞೂ.
ಆನೆದು ಸ್ವಲ್ಪ ಅವಳಿದೆ, ಆನೆಯನ್ನು ಸ್ವಲ್ಪ ಜೇನು ಪೆಟ್ಟಿಗೆ ಇಟ್ಟು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀವಿ.
ಹಾಂ ಹಾಂ
ಯಾಕೆಂದರೆ ಚೆನ್ನಾಗಿ ಜೇನು ಪೆಟ್ಟಿಗೆಯಲ್ಲಿ ಕುಟುಂಬಗಳ ಸಂಖ್ಯೆ ಜಾಸ್ತಿ ಇದ್ದರೆ ಆನೆ ಬರೋದಿಲ್ಲ ಆ ದಾರಿಯಲ್ಲಿ.
ಹ್ಞೂ. ಹಾಂ ಹಾಂ
ಇನ್ನು ನಾವು ಕುಟುಂಬ ಜಾಸ್ತಿ ಇದೆ ಅಂತೇಳಿ ಆನೆ ನೀರಿಗೆ ಹೋಗೋ ಭಾಗಿದ್ರೆ ಆನೆ ಏನಾದರೂ ಬಿಡೋದು, ಜೊತೆಯಲ್ಲಿ ಬಂದುಬಿಟ್ರೆ ಆನೆ ಮೌಚಿ ಹಾಕ್ಬಿಡ್ತವೆ.
ಹಾಂ.
ಮಾಮೂಲಿಯಾಗಿ ಹೊಳೆ ಅಥವಾ ಕೆರೆ ಇದ್ದ ಭಾಗಕ್ಕೆ ಹೋಗುವಾಗ ಆ ಭಾಗವನ್ನು ನಾವು ಯಾವುದೇ ಕಾರಣಕ್ಕೆ ಬಂದ್ ಮಾಡಬಾರ್ದು ಜೇನುಪೆಟ್ಟಿಗಿಟ್ಟು.
ಹ್ಮ್. ಹ್ಮ್, ಹ್ಮ್. ಹಾಂ.
ಅದು ಬಿಟ್ಟು ಬೇರೆ ತೋಟಕ್ಕೆ ಬರ್ದಂಗೆ ಇಟ್ಟುಕೊಳ್ಬೋದು.
ಓ, ಜೇನು ಪೆಟ್ಟಿಗೆ ಇಟ್ಟರೆ ಆನೆಗಳು ಬರೋದು ಕಡಿಮೆ.
ಕುಟುಂಬಗಳ ಸಂಖ್ಯೆ ಚೆನ್ನಾಗಿದ್ದು ಆ ಸೌಂಡ್ ಬರ್ತದೆ, ಜೇನ್ದು ಒಂದು ಸೌಂಡು, ಆ ಸೌಂಡ್ ಬಂದರೆ ಕಂಟ್ರೋಲ್ ಆಗುತ್ತದೆ.
ಜೇಂಕಾರ.
ಜೇಂಕಾರ ಅದು ಒಂದು ಸೌಂಡ್ ಬಂದರೆ ಕಂಟ್ರೋಲ್ ಆಗುತ್ತದೆ, ಇಷ್ಟಪಡಲ್ಲ.
ಹ್ಮ್. ಹ್ಮ್. ಅಷ್ಟು ಬರಲ್ಲ, ಇಷ್ಟಪಡಲ್ಲ ಅವು.
ಮತ್ತು ಒಟ್ಟಾಗಿ 2-3 ಆನೆ ಬಂದರೆ, ನೂಕು ನುಗ್ಗಲ್ಲಿ ಬಂದರೆ 1-2 ಪೆಟ್ಟಿಗೆ ಗ್ಯಾರಂಟಿ ಮೌಚಿ ಆಗ್ತವೆ, ಓಡ್ತವೆ ಅವು.
ಓಹ್! ಓಹ್! ಹ್ಮ್.
ಅದೊಂದು ಇದೆ, ಅನುಕೂಲ ಆಗಿದೆ ಸರ್.
ಅದೊಂದು ಅನುಕೂಲ ಆಗತ್ತೆ. ಅಂದರೆ ನಿಮ್ಮ ಇಷ್ಟೆಲ್ಲ ಬೆಳೆಗಳನ್ನು ಬೆಳಿತೀರಲ್ಲ ನಂದಕುಮಾರ್, ನಿಮ್ಮ ಜೇನು ಕೃಷಿಗೆ ಇದರಿಂದ ಬಹಳ ಅನುಕೂಲ ಆಗಿದೆ ಅಲ್ಲ?
ಹೌದು ಸರ್, ಅನುಕೂಲ ಆಗಿದೆ ಸರ್.
ಹೂ ಬಿಡುತ್ತೆ, ಮತ್ತು ಪರಾಗಸ್ಪರ್ಶನೂ ಚೆನ್ನಾಗಾಗತ್ತೆ ಬೆಳೆಗಳಲ್ಲಿ.
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್,
ಇಲ್ಲಿ ಹೂಗಳೆಲ್ಲ ಜೇನು ಕುಟುಂಬಗಳಿಗೆ ಪರಾಗ ಮತ್ತು ಮಕರಂದ ಒದಗಿಸ್ತವೆ.
ಒದಗಿಸ್ತೇವೆ ಸರ್.
ಒಂದು ರೀತಿ ಸಮಗ್ರ ಕೃಷಿ ಇದು.
ಸಮಗ್ರ ಕೃಷಿ ಮತ್ತು ಸಂತೋಷ ಇದೆ ಸರ್ ಕೃಷಿಯಲ್ಲಿ.
ಹಾಂ.
ಈಗ ನಾನು, ನನ್ನ ಹೆಂಡತಿ ಜಯಮಣಿ, ಮಗ ಪ್ರಶಾಂತ್, ಮೂರೇ ಜನ ಸೇರಿಕೊಂಡು ಎಲ್ಲವನ್ನು ಬೆಳಿಗ್ಗೆ ಎದ್ದ ಕ್ಷಣ ಒಂದು ಭಾಗದಿಂದ ಒಂದು ಕಡೆ ಸ್ವಚ್ಛ ಗ್ರಾಮ ಆಗಬೇಕು, ಒಬ್ಬರು ಹಸ ಕರೀಲಿಕ್ಕೆ ಹೋಗ್ಬೇಕು, ಇನ್ನೊಬ್ಬರು ಸಗಣಿ ಎತ್ತಬೇಕು, ಒಂಥರ ಬಿಡುವೇ ಇರಲ್ಲ.
ಹ್ಮ್. ಹ್ಮ್. ಹಾಂ. ಮಾಡ್ತಾ ಇದ್ದೀರಿ. ಹ್ಮ್. ಹ್ಮ್. ಹಾಂ.
ಆವಾಗ ನಾನು ಬೇರೆ ಏನು ಚಿಂತೆ ಇಲ್ಲ, ಒಂದು ಸಂತೋಷದ ವಾತಾವರಣ.
ಹಾಂ. ಹಾಂ. ಒಂದಾದ್ಮೇಲೆ ಒಂದು ಕೆಲಸಗಳು ಇದ್ದೇ ಇರ್ತವೆ.
ಒಂದದ ಮತ್ತು ದನಗಳನ್ನು ಕಟ್ಟಾಕೋದು.
ಹ್ಮ್.
ಮತ್ತು ಸಾಧಾರಣ ನಾನು ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೆ ದನಗಳನ್ನು ಮೇಯಿಸ್ತೀವಿ.
ಹ್ಮ್.
ಅದು ಆ ಸಂತೋಷ ಎಲ್ಲೂ ಸಿಕ್ಕಲ್ಲ.
ಹೌದೌದು.
ಉದಾಹರಣೆ, ನನ್ನ ಮಾಸ್ಟ್ರು ಬೈತಾಯಿದ್ರು, ಕಲಿಯೋಕ್ಕಾಗದಿದ್ರೆ ದನ ಕಾಯು ಅಂತೇಳಿ.
ಹಾಂ.
ನಾನು ತುಂಬ ಜನರ ಜೊತೆ ಹೇಳಿದ್ದೀನಿ, ಅದು ನನಗೆ ಆಶೀರ್ವಾದ ಕಾಣ್ತದೆ.
ಹಾಂ.
ಆ ದನಗಳ ಜೊತೆ ಏನು ಸಮಯ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ.
ಆರೋಗ್ಯ ಚೆನ್ನಾಗಿರುತ್ತೆ.
ಆರೋಗ್ಯ ಚೆನ್ನಾಗಿದೆ, ಖುಷಿನೂ ಇದೆ, ಆ ಥರ ಹೋಗ್ತದೆ.
ಹ್ಮ್. ಹ್ಮ್.
ಮನೆ ಮಂದಿಯೆಲ್ಲ ಒಟ್ಟಾಗಿ ಸೇರಿಸಿದ್ರೆ ಆಗ್ತದೆ.
ಹ್ಮ್. ಹ್ಮ್.
ಇನ್ನು ನಾನು ಇನ್ನೊಂದು ಹೇಳ್ತೀನಿ, ತುಂಬ ಜನರು ರೈತರಿಸ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನನಗೆ ತುಂಬ ಬೇಜಾರು.
ಹ್ಮ್.
ನಾನು ಹೇಳೋದು, ಅವ್ರು ಯಾವುದೇ ಕೃಷಿ ಮಾಡಲಿ, ಅವರ ಮನೆ ಒಳಗೆ ಒಂದು ಮಾತಾಡ್ಕೊಳ್ಬೇಕು.
ಹ್ಮ್. ಹೌದೌದು.
ಯಾಕೆಂದರೆ ಕುಟುಂಬದಲ್ಲಿ ನಾವು ಹಿಂಗೆ ಮಾಡು ಅಂತ ಹೇಳಿದ್ರೆ ಅವರು ಆತ್ಮಹತ್ಯೆ ಪರಸ್ಪರ ಮಾತಾಡ್ಕೊಂಡಿದ್ರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತಿಲ್ಲ.
ಪರಸ್ಪರ ಒಂದು ಮಾತಾಡಬೇಕು. ಹ್ಮ್. ಹಾಂ.
ಇದು ಏನಾಗುತ್ತೆ ಅಂದರೆ, ನಾನು ನನ್ನಷ್ಟಕ್ಕೆ ಹೋಗಿ ಯಾವುದೋ ಮಾಡ್ಕೊಳ್ಳೋದು, ಅಲ್ಲಿ ನಷ್ಟ ಬರೋದು, ಮನೆಯವರು ಮತ್ತೆ ಅದರಿಂದ ಹೋಗೋದಿಲ್ಲ, ಆದ್ದರಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಹಾಂ. ಹಾಂ. ಹೌದು. ಮತ್ತೆ ಬೇರೆ ಬೇರೆ ಒಳ್ಳೊಳ್ಳೆ ರೈತರೂ ಇರ್ತಾರೆ. ಅವ್ರ ಜೊತೆನೂ ಕೇಳಿ ಹೆಂಗ್ ಮಾಡ್ತಾ ಇದ್ದೀರಿ ನೀವು ಅಂತೆಲ್ಲ ಮಾಡ್ತಾ.
ರೈತರು ಇರ್ತಾರೆ, ಕೇಳಿ ಮಾಡ್ಕೊಳ್ಬೋದು. ಸ್ವಲ್ಪ ರೈತರು ಅಂತೇಳಿದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಸಾಧಕ ಬಾಧಕ ಇದ್ದಾವೆ. ಯಾವ ಕೃಷಿಯಲ್ಲಿ ಆದರೂ ಸಾಧಕ ಬಾಧಕ ಇದ್ದಾವೆ.
ಹಾಂ.
ಯಾವುದು ನಷ್ಟನೂ ಕೆಲವು ಆಗುತ್ತದೆ, ಲಾಭನೂ ಆಗುತ್ತದೆ.
ಹಾಂ.
ನಷ್ಟ ಆಗಿದ್ದನ್ನು ನಷ್ಟ ಅಂತ ಚಿಂತೆ ಮಾಡೋದು, ನಷ್ಟ ಆದರೆ ಸಣ್ಣ ಪ್ರಮಾಣದ ನಷ್ಟ ಆಗೋದು.
ಹ್ಮ್.
ಬಂದು ಬಿಟ್ಟರೆ ಎಷ್ಟೋ ಪಾಲು ಬಂದಿರ್ತದೆ. ಈ ನಷ್ಟ ಆಗಿದ್ದನ್ನು ಲೆಕ್ಕ ಹಾಕೊಂಡು ಅದನ್ನು ಬಿಡದೆ ಅದರಿಂದ ಹೋದರೆ ಸುಖ ಸಂತೋಷ ಎಲ್ಲ ಇದೆ, ಎಲ್ಲರಿಗೂ ಮಾಡಿಕೊಳ್ಬೋದು.
ಹಾಂ. ಹೌದು.
ನಾನು ಹೇಳೋದು ಎಲ್ಲರಿಗೂ ಹೇಳೋದು ಅಂತ, ಹುಡುಗರೆಲ್ಲ ಹೊರಗಡೆ ಬೆಂಗಳೂರೆಲ್ಲ ಹೋಗ್ತಾರೆ, 40 ವರ್ಷಕ್ಕೆ ಕೆಲಸ ಬಿಟ್ಟು ಬನ್ನಿ, ಒಂದಷ್ಟು ಸಂಪಾದನೆ ಮಾಡ್ಕೊಂಡು ಬನ್ನಿ, ಮತ್ತು ತಮ್ಮ ಜಮೀನಲ್ಲಿ ಆದಷ್ಟು ಕೃಷಿ ಮಾಡಿ, ಕೃಷಿ ಮಾಡಿದರೆ ಆರೋಗ್ಯನೂ ಚೆನ್ನಾಗಿರ್ತದೆ ಅಂತ ನಾವು ಹೇಳೋದು ಸರ್.
ಹ್ಮ್. ಹ್ಮ್. ಹೌದೌದು. ಹೌದು. ಯಾಕೆಂದರೆ ಹೊರಗಡೆ ಕೆಲಸ ಮಾಡೋದಕ್ಕೆ ಹೋದರೆ ಅವರು ಎಷ್ಟೇ ಸಂಬಳ ಕೊಟ್ರೂ ಅಲ್ಲಿ ಖರ್ಚಿಗೆ ಸರಿ ಹೋಗ್ಬಿಡುತ್ತದು.
ಖರ್ಚಿಗೆ ಅಂತೇಳಿದರೆ ಇವತ್ತು ನೋಡಿ ಬೆಂಗಳೂರಿಗೆ ಹೋಗ್ತಾರೆ, ಅವರಿಗೊಂದು ರೂಮ್ ಬಾಡಿಗೆ ಬೇಕು, ನೀರು ಬಾಡಿಗೆ ಕೊಡಬೇಕು, ಕರೆಂಟ್ ಬಾಡಿಗೆ ಕೊಡಬೇಕು.
ಹಾಂ, ಹೌದು. ಹೌದು.
ಇದು ನಮ್ಮ ಊರಲ್ಲಿದ್ದರೆ ಅದು ಯಾವ ಬಾಡಿಗೆ ಅಲ್ಲಲ್ಲ.
ಹೌದು.
ಇವತ್ತೇನಾಗಿದೆ, ಹಳ್ಳಿ ಜಮೀನು ಕಾಪಾಡ್ಕೊಳ್ಬೋದು.
ನಮ್ಮ ಜಮೀನನ್ನು ಕಾಪಾಡ್ಕೋಬೋದು.
ಇವತ್ತು ಹಳ್ಳಿನೂ ಕೂಡ ಸಿಟಿ ಮಟ್ಟಕ್ಕೆ ಬಂದುಬಿಟ್ಟಿದೆ.
ಹ್ಮ್.
ಅದರಿಂದ ಜೀವನ ಮಾಡ್ಕೊಂಡು ಹೋಗ್ಬೋದು ಸರ್, ಆರಾಮಾಗಿ ಹೋಗ್ಬೋದು.
ಸರ್ಕಾರದವರು ಕೂಡ ಈ ಆತ್ಮಹತ್ಯೆ ಆಲೋಚನೆ ಬರುತ್ತಲ್ಲ ಮನಸ್ಸಿಗೆ, ಅದನ್ನ ನಿವಾರಣೆಗೋಸ್ಕರನೇ ಒಂದು ಟೆಲಿಮನಸ್ ಅಂತ ಒಂದು ಉಚಿತ ದೂರವಾಣಿ ಸಂಖ್ಯೆ ಮಾಡಿದ್ದಾರೆ.
ಹೌದು ಹೌದು ಹೌದು.
14416, 14416 ಉಚಿತ ದೂರವಾಣಿ ಸಂಖ್ಯೆ.
ಹಾಂ ಹಾಂ ಹೌದು ಸರ್.
ಇದಕ್ಕೆ ಕರೆ ಮಾಡಿ ಅಲ್ಲಿ ತಜ್ಞರು ಕುಂತಿರ್ತಾರೆ, ಡಾಕ್ಟ್ರು, ಮನೋವೈದ್ಯರು ಕೂಡ ಇರ್ತಾರೆ.
ಹಾಂ ಹಾಂ
ಅವರು ಸಮಾಲೋಚನೆ ಮಾಡಿ ಅವ್ರಿಗೆ ಪರಿಹಾರ ಒದಗಿಸ್ತಾರೆ.
ಹಾಂ
ನಿಮ್ಮ ಒಂದು ಸಂದರ್ಶನದ ಮೂಲಕ ಬೇರೆ ರೈತರಿಗೂ ಕೂಡ ಈ ವಿಚಾರವನ್ನು ತಿಳಿಸೋಣ ಅಂತ.
ಅದೇ ಅಲ್ಲ, ನನಗೆ ಅದು ಏನೇ ಆಗಲಿ, ಈಗ ನಾವು ರೈತರಾದ್ರಿಂದ ಒಬ್ಬರು ಹಿಂಗೆ ಮಾಡಿಕೊಂಡ್ರು ಅಂತೇಳಿ ನಮಗೆ ಒಂಥರ ದುಃಖ ಆಗ್ತದೆ.
ಹ್ಞೂ.
ಯಾಕೆಂದರೆ ಯಾಕೆ ಮಾಡಿಕೊಂಡ್ರು ಅಂತೇಳಿ ಇದಾಗ್ತದೆ.
ಹಾಂ, ಹೌದು.
ಹಾಂ,
ಕೃಷಿ ಮೇಲೆ ನಾವು ಹೆಚ್ಚು ಖರ್ಚು ಮಾಡ್ದಲೇ ನಮ್ಮೆಲ್ಲರುವ ಸಂಪನ್ಮೂಲಗಳನ್ನೇ ಬಳಸ್ಕೊಂಡು ಮಾಡಿದರೆ ಅಂಥ ಏನು ನಷ್ಟ ಆಗಲ್ಲ.
ಬಳಸ್ಕೊಂಡು ಮಾಡಿದ್ರೆ ನಷ್ಟ ಆಗಲ್ಲ. ಇಲ್ಲ ಅಂತೇಳಿದರೆ ಅವರು ಯಾವುದೋ ಕೃಷಿ ಮಾಡಿ ತುಂಬ ಅದಕ್ಕೂ ಗೊಬ್ಬರ ಹಾಕೋದು, ತುಂಬ ಯಾವುದ್ಯಾವುದು ಗೊಬ್ಬರ ಹಾಕೋದು, ಯಾವುದ್ಯಾವುದು ಕೆಮಿಕಲ್ ತರೋದು, ಮತ್ತು ಅವ್ರದ್ದು ಎಷ್ಟೋ ದುಪ್ಪಟ್ಟು ಖರ್ಚು ಮಾಡಿರ್ತಾರೆ.
ಹ್ಞೂ. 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 ಹ್ಞೂ.
ಆ ದುಡ್ಡು ಬರೋದಿಲ್ಲ, ವಾಪಸ್ ಬರೋದಿಲ್ಲ.
ನಾವು ನಮ್ಮ ಕೈಲಾಗೋ ಕೆಲಸಗಳೆಲ್ಲ ನಾವೇ ಮಾಡಬೇಕು, ನಮ್ಮ ಕುಟುಂಬದ ಸದಸ್ಯರು.
ಮಾಡ್ಕೊಳ್ಬೇಕು. ಅಲ್ಲ, ನಾವು ಮೊದಲು ಕೃಷಿಯಲ್ಲಿ ಮಾಡುವಾಗ ನಮ್ಮಲ್ಲಿ ಏನು ನಮ್ಮಲ್ಲಿ ಸಿಗ್ತದೆ ಅದನ್ನೇ ಉಪಯೋಗಿಸ್ಕೊಂಡು ಹೋಗಬೇಕು.
ಹ್ಞೂ. ಹಾಂ.
ಯಾವುದ್ಯಾವುದು ಇದು ಮಾಡಿದರೆ ಆಗೋದಿಲ್ಲ. ಈಗ ನಾವು ಒಂದು ಬಾಳೆ ಹಾಕ್ತೀವಿ, ವಿಜ್ಞಾನಿಗಳನ್ನು ಯಾವುದು ಹಾಕೋದು ಒಳ್ಳೆಯದು ಕೇಳ್ಕೊಳ್ಬೋದು.
ಹ್ಞೂ. ಹ್ಞೂ. ಹೌದು, ಬೆಳೆಗಳ ಬಗ್ಗೆ.
ಬೆಳೆಗಳು ಅವರಿಗೆ ಗೊತ್ತಿರ್ತದೆ. ಇವತ್ತು ಹೇಗೆ ಆಗಿದೆ ವಿಜ್ಞಾನಿಗಳು ಇನ್ನಿನ್ನು ಮುಂದೆ. ಸಾಧಾರಣ ರೈತ ಯಾವುದಾದ್ರು ನರ್ಸರಿಗೆ ಹೋಗೋ ಅವರ ಜೊತೆಲಿ ಕೈಯಲ್ಲಿ ಒಂದು ಗಿಡ ಇರ್ತದೆ.
ಹಾಂ, ಹೌದು.
ಯಾಕಂದರೆ ಅವರು ಎಲ್ಲ ಗಿಡ ಬೇರೆ ಗಿಡ ಬೆಳೆಸ್ಬೇಕು ಅಂತ. ವಿಜ್ಞಾನಿ ಇದಲ್ಲ, ಒಂದು ಗಿಡ ಆದಮೇಲೆ ಇನ್ನೊಂದು ಗಿಡದ ಹಿಂದೆ ಹೋಗ್ತಾರೆ, ಯಾವುದು ಫಸಲು ಚೆನ್ನಾಗಿ ಬರ್ತದೆ ಅಂತ ಅಂಥದ್ದೆಲ್ಲ ಮಾಡ್ಕೊಳ್ಬೋದು.
ಹಾಂ, ಹಾಂ.
ಇವತ್ತು ವ್ಯವಸ್ಥೆ ಚೆನ್ನಾಗಿದೆ. ಒಂದು ಕಾಲದಲ್ಲಿ ಕೃಷಿಗೆ ಏನು ಸಪೋರ್ಟ್ ಇತ್ತಿಲ್ಲ, ಇವತ್ತು ಎಲ್ಲ ಇಲಾಖೆಗಳು ಸಪೋರ್ಟ್ ಮಾಡ್ತಾ ಇದ್ದಾವೆ, ಸಾಕಷ್ಟು
ಹಾಂ. ಹೌದೌದೌದು. ಸಾಕಷ್ಟು ಈಗ ನಮ್ಮ ಸರ್ಕಾರದವರು ಕೂಡ ಸಾಕಷ್ಟು ಬೆಂಬಲ ಕೊಡ್ತಾ ಇದ್ದಾರೆ.
ಬೆಂಬಲ ಕೊಡ್ತಾ ಇದ್ದಾರೆ. ಆ ಬೆಂಬಲವನ್ನು ಎಲ್ಲರೂ ವ್ಯವಸ್ಥೆ ಮಾಡ್ಕೊಳ್ಬೋದು. ಆದರೆ
ಮತ್ತು ಈ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಪ್ರಧಾನಮಂತ್ರಿಯವರ ಕಡೆಯಿಂದ ವರ್ಷಕ್ಕೆ 6,000 ರೂಪಾಯಿ ಬರ್ತಾ ಇದೆ.
6,000 ಬರ್ತದೆ. 6,000ನ್ನು ನಾವು ರೇಸನಿ ಗೀಸನಿ ತಗೊಳ್ಬಾರ್ದು.
ಹಾಂ.
ಅದನ್ನು ಏನಾದರೂ ಕೃಷಿಗೆ ಹಾಕೊಳ್ಬೇಕು.
ಹಾಂ.
ಏನಿದ್ರು ಕೃಷಿ ಸನ್ಮಾನ ಬಂತು, ಬಂದ ಕ್ಷಣ ಯಾವುದಾದ್ರು ಒಂದು ಎರಡು ಗಿಡ ತಂದು ಹಾಕೋದು, ಅದು ನೆನಪಾಗಿರ್ತದೆ ಸರ್.
ಹಾಂ. ಮತ್ತು ಈ ಕೃಷಿ ಯಂತ್ರೋಪಕರಣಗಳನ್ನು ಎಲ್ಲ ಕೊಡ್ತಾ ಇದ್ದಾರೆ ರಿಯಾಯಿತಿ ದರದಲ್ಲಿ.
ಕೊಡ್ತಾ ಇದ್ದಾರೆ ಸರ್. ರಿಯಾಯಿತಿ ತಗೊಳ್ಬೋದು.
ಅದನ್ನು ಕೂಡ ತಗೋಬೋದು, ನಾವೇ ಕೆಲಸ ಮಾಡ್ಕೋಬೋದು.
ವೀಡ್ ಕಟ್ಟರ್ ಸಿಗ್ತದೆ, ವೀಡ್ ಕಟ್ಟರಲ್ಲಿ ವೀಡ್ ಹೊಡ್ಕೊಳ್ಬೋದು.
ಹೌದು. ಹಾಂ.
ಮತ್ತು ಮರ ಮಿಷಿನ್ ಸಿಗ್ತದೆ.
ಹೌದು.
ಒಂದು ಕಾಲದಲ್ಲಿ ಏನಿತ್ತಿಲ್ಲ ಸರ್, ಇವತ್ತು ಎಲ್ಲ ಸೌಲಭ್ಯ ಇದೆ.
ಈಗೆಲ್ಲ ಸೌಲಭ್ಯಗಳು, ಬಿತ್ತನೆ ಬೀಜನೂ ಕೊಡ್ತಾರೆ, ಸಸಿ ಕೊಡ್ತಾರೆ.
ಬಿತ್ತನೆ ಸಸಿ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಇವತ್ತು ನಾವು ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು.
ಹಾಂ. ಹ್ಞೂ. ಹಾಂ, ಅಷ್ಟೆಲ್ಲ ಬೆಂಬಲ ಇದೆ.
ಹೌದು,
ಹಾಂ. ಅಂದರೆ ನಿಮ್ಮ ಮನೆಯವರು, ಮಗ ಇವರೆಲ್ಲ ಕೈ ಜೋಡಿಸಿದ್ದಾರೆ ನಿಮ್ಮ ಜೊತೆಯಲ್ಲಿ.
ಕೈ ಜೋಡಿಸ್ತಾನೆ, ಹೆಂಡತಿ ಮನೆಯವರು ಕೂಡ ಕೈ ಕೃಷಿಯಲ್ಲಿ ಖಂಡಿತ ಸರ್
ಹ್ಞೂ. ಮನೆಯವರು ಕೂಡ. ಒಟ್ಟಾರೆ ಕೃಷಿ ತೃಪ್ತಿ ಕೊಟ್ಟಿದೆ. ಮತ್ತು ಲಾಭನೂ ಏನು ತಂದು ಕೊಡ್ತಾ ಇದೆಯಾ?
ಲಾಭ ತಂದು ಕೊಡ್ತದೆ ಸರ್, ಲಾಭ ತಂದು ಕೊಡ್ತದೆ.
ಹಾಂ
ನಾವು ಅದರಲ್ಲಿ ಏನು ನಮಗೆ ಬಂದ ಲಾಭದಲ್ಲಿ 1% ದಾನಕ್ಕಾಗಿ ಇಡ್ತೀವಿ ಸರ್.
ಹಾಂ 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 ಹಾಂ.
ಯಾರಾದರೂ ಇಲ್ಲ ಪಾಪದವರು ಅವರಿಗೆ ಕೊಡಕ್ಕೆ ಅಂತೇಳಿ ವ್ಯವಸ್ಥೆ ಮಾಡೋ
ನಿಮ್ಮ ಗಿಡಮೂಲಿಕೆ ಒಂದು ಜ್ಞಾನದಿಂದ ನೀವು ಚಿಕಿತ್ಸೆನೂ ಕೊಡ್ತೀರಾ?
ಕೊಡ್ತೀವಿ ಸರ್. ನಾವು ಹೇಳ್ತೀವಿ ಬೆಳಿಗ್ಗೆ 8:30 ಒಳಗಡೆ ಬನ್ನಿ, ದೂರದಿಂದ ಬರುವವರಿಗೆ ಬೆಂಗಳೂರಲ್ಲಿ ಆ ಕಡೆಯಿಂದ ಬರುವವರಿಗೆ ಭಾನುವಾರ ಬಂದ್ಬಿಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದು ದುಡ್ಡಿಗಾಗಿ ಅಲ್ಲ, ಅದಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹಾಂ, ನಿಮ್ಮ ಹತ್ರ ಇರೋ ವಿದ್ಯೆನ ಮುಂದುವರ್ಸ್ಕೊಂಡು ಹೋಗೋಕೆ ಅಂದರೆ ನಿಮ್ಮ ತಂದೆಯವರು ಮಾಡ್ತಾ ಇದ್ದಾರೆ,
ತಂದೆಯವರು ವಂಶ ಪರಂಪರೆಗಾಗಿ ಬಂದಿವಿ ಸರ್.
ನೀವು ಮುಂದೆ ನಿಮ್ಮ ಮಗನಿಗೆ ಕಲಿಸ್ಬೇಕು ಅಂತ ಅದಕ್ಕೆ ಗಿಡಮೂಲಿಕೆಗಳು ಎಲ್ಲ ಬೆಳೆಸ್ಕೊಂಡಿದ್ದೀರ.
ಮಗನಿಗೆ ಕಲಿಸ್ಬೇಕು ಸರ್. ಗಿಡ ಒಂದಷ್ಟು ಇದ್ದಾವೆ ಸರ್, ಸ್ವಲ್ಪ ಹಾಕೊಂಡಿರೋ ಮಧ್ಯದಲ್ಲಿ ಗಿಡಗಳು ನಶಿಸಿ ಹೋಗ್ತದೆ.
ಹಾಂ ಹಾಂ
ಕಳೆನಾಶಕದಿಂದ ನಮಗೆ ಬೇಕಾದಷ್ಟು ಗಿಡಗಳು ಹೋಗ್ತಾ ಇದೆ. ಅದು ಬೇಜಾರದ ಸಂಗತಿ.
ಹಾಂ
ಏಕೆಂತಂದರೆ ಈಗ ನಾನು ಗೋವು ಸಾಕಿದ್ರೆ ಗೋವನ್ನು ಒಂದೇ ಹೇಳ್ಬೋದು, ನಾನು ಲೆಕ್ಕ ಹಾಕ್ತೀನಿ ಗೋವು ಮಾತ್ರ ಅಲ್ಲ, ಬೇರೆ ಹುಲ್ಲು ಮೇಯೋ ಪ್ರಾಣಿಗಳು ಕೂಡ ಮೇಯ್ತದೆ.
ಹ್ಞೂ
ಅದು ನಮಗೆ ತೊಂದರೆ, ಒಂದಲ್ಲ ಒಂದು ದಿವಸ ತೊಂದರೆ.
ಹೌದು
ನಾನು ಮೊದಲೇ ಹೇಳ್ತಾ ಇದ್ದೀನಿ, ಒಂದು ನಮ್ಮದು ಯಾವುದಾದ್ರೂ ಜೀವಿ ನಮ್ಮಿಂದ ಕೈ ಬಿಟ್ಟು ಹೋದರೆ ನಮ್ಮದೊಂದು ಕಿರುಬೆರಳು ಹೋದಾಗೆ ಒಂದು ರೋಗ ಬಂದ್ಬಿಡ್ತದೆ.
ಹೌದೌದು.
ಈಗ ನಮ್ಮ ಕೊಡಗಿನಲ್ಲಿ ಗುಳ್ಳೆ ನೀರು ವಿಪರೀತ ಇತ್ತು, ಇವತ್ತು ನಮ್ಮಲ್ಲಿ ಗುಳ್ಳೆ ನೀರು ಒಂದು ಕಾಣಲ್ಲ, ಅದು ಬೇಜಾರಾಗ್ತದೆ.
ಹ್ಞೂ ಹಾಂ ಹೌದೌದು.
ಹಾಗೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ನಂದಕುಮಾರ್ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಅವರಿಂದ ಕೇಳಿ ತಿಳ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 9449273389. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9449273389. ತುಂಬ ಸಂತೋಷ ನಂದಕುಮಾರ್ ಅವರು, ನಿಮಗೆ ಶಿವಮೊಗ್ಗದಲ್ಲಿರುವಂತಹ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದವರು ಅತ್ಯುತ್ತಮ ರೈತ ಎನ್ನುವಂಥ ಒಂದು ಪ್ರಶಸ್ತಿನೂ ಕೂಡ ನೀಡಿ ಗೌರವಿಸಿದ್ದಾರೆ. ಆ ಸಂದರ್ಭದಲ್ಲಿ ತಮ್ಮನ್ನು ಅಭಿನಂದಿಸ್ತಾ ನಮ್ಮ ನಿಲಯಕ್ಕೆ ಆಗಮಿಸಿ ನಿಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಳ್ಳೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.